ಔಡಲ ತವರು ಮನೆಯೇ ನಮ್ಮ ಉತ್ತರ ಕರ್ನಾಟಕದ.
ಔಡ್ಲು ತವ್ರ ಮನೆನ ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕದ ಅದು ಕಿತ್ತೂರು ರಾಣಿ ಚೆನ್ನಮ್ಮ ಸರ ಇದ್ರಾಗ ಆಡಳಿತಾಗ ಈ ಔಡ್ಲೆಲೆ ಐತೆ ನೋಡ್ರಿ ಇದು, ಅದ ನಿಮ್ಗೆ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಆಗಲೇ ಔಡ್ಲೆಲೆ ನನ್ನ ತೋಟದ ಬೆಳೆತನ, ನನ್ನ ನನ್ನ ಜಮೀನಲ್ಲಿ ಬೆಳೆತನದ ಒಂದು ಖುಷಿ.
ಹ್ಞೂ ಹ್ಞೂ
ಇದರಲ್ಲಿ ಒಂದು ಎಲೆ ಹೋಲಿ ನಮ್ಮ ರೈತರಿಗೆ ಅನುಭವ ಅದ. ಇದರಲ್ಲೆಲ್ಲ ಊಟ ಮಾಡ್ತಿದ್ರಂತ ರಾಜ ಮಂತ ಹಿಂದಕ್ಕೆ ಇದ್ರಾಗ ಊಟ ಮಾಡ್ತಿದ್ರಂತ ರೈತರ. ಅದ ದೇವರ ಕೊಟ್ಟ ಎಲೆ ಇದು, ಇದರಲ್ಲಿ ಊಟ ಮಾಡ್ಬೋದು.
ಹ್ಞೂ
ಇದರಲ್ಲಿ ಯಾವುದೂ ರೋಗಿಲ್ಲ. ಅವಾಗ ಕಿತ್ತೂರು ರಾಣಿ ಚೆನ್ನಮ್ಮ ಬೇಕಾದ್ರೆ ಈ ಕಿತ್ತೂರು ರಾಣಿ ಚೆನ್ನಮ್ಮ ನೋಡ್ರಿ, ಔಡ್ಲೆಲೆಗೆ ಊಟ ಮಾಡ್ಯಾರ. ನಮ್ಮ ರೈತರ ಮನ್ಯಾಗ ಊಟ ಮಾಡ್ಯಾರ ರೀ. ಕೆಲಸಕ್ಕೆ ಬಂದಂತ ಎಲ್ಲರಿಗೂ ಊಟ ಕೊಡ್ತಿದ್ರು. ಹೊಲ ಜಮೀನ್ದಾಗ ಬಂದಾಗ ಏನೂ ಎಲೆ ತರಲಿಲ್ಲ, ಅವಾಗೆಲ್ಲ ಪೇಪರ್ ಇದ್ದಿಲ್ಲ.
ಹೌದು ಹೌದು.
ಅವಳೆ ಇದು ಇದು ಏನೋ ಏನು ಈಗೆಲ್ಲ ಬಂದಲ್ಲ ಪೇಪರ್ ಪ್ಲೇಟ್ ಅವು, ಏನಂದ್ರೆ ಪ್ಲೇಟ್ ಇದ್ದಿಲ್ಲ, ಏನಂದ್ರೆ ಕಪ್ ಇದ್ದಿಲ್ಲ.
Use and throw use and throw plate ಇದ್ದಿಲ್ಲ.
ಅವಾಗೆಲ್ಲ ನಾವು ಪುರಾತನ ಕಾಲದಾಗಿದ್ವಿ, ಎಲ್ಲ ಬರೀ ಜೋಳ ಗೋಧಿ ಕೊಟ್ಟೆಲ್ಲ ತೊಗೊಂಬರೋಂಥ ಕಾಲ. ಅವಾಗ ಇದು ಔಡ್ಲೆಲಿ ಏನೈತಲ್ಲ, ಎಲ್ಲರ ಮನೆ ಹಿತ್ತಲಾಗ ಯಾಕೆ ಇರ್ತಿತ್ತು ಅನ್ನೋದು ನಿಮ್ಗೆ ಇನ್ನೊಂದು ಹೇಳ್ತೀನಿ. ಯಾಕೆ ಇನ್ನೊಬ್ಬರ ಮನೆಗೆ ಎಲ್ಲರ ಮನ್ಯಾಗ ದೊಡ್ಡ ದೊಡ್ಡ ಜಮೀನ್ದಾರ ಮನ್ಯಾಗ ದೊಡ್ಡ ದೊಡ್ಡ ಇವ್ರ ಮನ್ಯಾಗ ಯಾಕೆ ಹಿತ್ತಲಾಗ ಇರ್ತಿತ್ತು ಅಂದ್ರೆ ಇದೇ ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ಈ ಎಲೆ ತೊಗೊಂಡು ಇಲ್ಲೇ ಒಂದು ನಾಲ್ಕು ಎಲೆ ಹರ್ಕೊಂಬಲೇವನ ಅವ್ರ ಮನ್ಯಾಗಿದ್ರೆ ಯಾವ ನ್ಯೂಸ್ ಇಲ್ಲ ಇಲ್ರಿ.
ಅವು ನ್ಯೂಸ್ ನ್ಯೂಸ್ ಪೇಪರ್ ಇದ್ದಿಲ್ಲ, ಪ್ಲೇಟ್ ಇದ್ದಿಲ್ಲ.
ನ್ಯೂಸ್ ಬಂದೈತಿ, ನ್ಯೂಸ ಇಲ್ಲ, ನ್ಯೂಸ್ ಪೇಪರ್ ಎಲ್ಲಿ ಬರ್ತೀರಿ? ನ್ಯೂಸ ಇಲ್ಲ. ಈ ಕೊಪ್ಪಳಕ್ಕೆ ಹೋಗಿ ಬರ್ಬೇಕಾದ್ರೆ ಒಂದು ದಿವ್ಸ ಬೇಕಾಯ್ತು ನಮಗೆ. ನಮ್ಮ ನಾವು ಎಲ್ಲ ಐವತ್ತು ದಾಟೀವಿ. ಕೊಪ್ಪಳಕ್ಕೆ ಹೋಗಿ ಬರ್ಬೇಕಂದ್ರೆ ಇಪ್ಪ ಹದಿನೆಂಟು ಕಿಲೋಮೀಟ್ರ್ ಇರತಕ್ಕಂಥ ಗವಿಮಠಕ್ಕೆ ಹೋಗಿ ಬರ್ಬೇಕಂದ್ರೆ ಒಂದು ದಿವಸ ನಮ್ಮ ಕೆಲಸ. ಈಗ ಒಂದು ತಾಸಿನಾಗ ಗವಿಮಠಕ್ಕೆ ಹೋಗಿ ಬರ್ತೀವಿ. ತಂತ್ರಜ್ಞಾನ ಜಾಸ್ತಿ ಆಗೈತಿ ರೈತರಿಗೆ. ನಾನೇನು ಒಳ್ಳೆಯ ಯುಗದಾಗದೀವಿ ನಾವು. ಆದರೆ ಏನಪ್ಪ ಕೆಲವೊಂದು ಕೆಟ್ಟ ರೀತಿ ನಡೆಯಕತ್ತಾವು. ನಮ್ಮ ರೈತರು ಮೋಸ ಮಾಡ್ತಾರೆ ರೈತರಿಗೆ. ನಮಗೂ ಹಲವಾರು ರೈತ ಇವರು ರೈತರು ನಾ ಬೀಜ ಕೊಡ್ರಿ ಅಂತ ಹೇಳಿ ಬೀಜ ತರಿಸ್ಕೊಂಡು ದುಡ್ಡು ಕೊಡಲ್ಲ ರೈತ ಇದ್ದಾರೆ. ಎಲ್ಲ ಕ್ಷೇತ್ರದಾಗೂ ಒಳ್ಳೇದು ಉಂಟು, ಸಾಧಕ ಬಾಧಕ ಉಂಟು. ಅವೇ ಇದನ್ನು ನಿಮಗೆ ಏನು ಏನಂತಾರೆ ಸೌಂದರ್ಯವರ್ಧಕ ಏನು ಅಂತೀರಲ್ಲ, ಇದನ್ನೆಲ್ಲ ಹಚ್ಚಿ ನೋಡ್ರಿ ನೀವು. ಇದ್ರ ಪೌಡ್ರು ನಿಮ್ಗೆ ತೋರಿಸಿ ನೋಡಿ, ಇದ್ರ ಪೌಡ್ರು ಇಲ್ಲಿದೆ ನೋಡದ, ಇದ್ರ ಪೌಡ್ರು ಅದ ಈ ಈ ಪೌಡ್ರ್ ಇಲ್ಲಿ ಬೆಳೆದೈತೆ ನೋಡಿ ಇಲ್ಲಿ ಅದ. ಇದು ಇದನ್ನು ಕಂಟಿನ್ಯೂ ಔಡ್ಲು ಹೊಲದಾಗ ಅಡ್ಡೆ ಬಿಡ್ರಿ. ನಿಮ್ಮ ಸ್ಕಿನ್ ಪೇರೆಲ್ಲ ಹಚ್ಚಿರಿ ಏಳು ವಾರಕ್ಕೆ ಬೆಳಗ್ಗೆ ಹಾಕಿರಿ ಅಂತೀರಲ್ಲ, ನಿಮ್ಮ ಜಮೀನ್ದಾಗ ಔಡ್ಲು ಹಾಕಿದ ಹೊಲ್ದಾಗ ನೀವು ಒಂದು ತಿಂಗಳು ಅಡ್ಡೆ ಬಿಡ್ರಿ, ಕೊಟೇಶನ್ ನೀವು ಬ್ಲಾಕ್ ಇದೆಯಲ್ಲ ಒಮ್ಮೆಗೆ ಹೊಯ್ಟಾಗಿ ಬಿಡ್ತೀವಿ.
ನಾವು ಬೆಳಗ್ಗೆ ಆಗ್ಬಿಡ್ತೀವಿ.
ಬೆಳಗ್ಗೆ ಹಾಕಿ ಬಿಡ್ತೀವಿ. ನೀವು ನಿಮ್ಮ ಹೊಲ್ದಾಗ ಅಡ್ಡಿಡಿದ್ರಿ ನೀವು ಬೆಳಗ್ಗೆ ಹಾಕಿರಿ, ನೀವು ಮಂದಿ ಹೊಲಕ್ಕೆ ಯಾಕೆ ಅಡ್ಡಿಡ್ತೀರಿ? ಮಂದಿದು ಯಾಕೆ ಬೇರೆ ಹಚ್ಚಿ ದುಡ್ಡು ಖರ್ಚು ಮಾಡ್ತೀರಿ?
ಬೇಡ ಬೇಡ.
ಯಾವುದೂ ಬೇಡ ಇದು. ಇದ್ರ ಆಯಿಲ್ ಹಚ್ಕಿರಿ, ನಿಮಗೆ ಮೊಣಕಾಲು ನೋವು ಬರಲ್ಲ. ಇದರಲ್ಲಿ ಇದೈತಲ್ಲ, ಇದನ್ನು ಏನು ಮಾಡಕ್ಕಂದ್ರೆ ಒಂದು ಎಲೆ ಬಗ್ಗೆ ಇದು ಬಂದಿಲ್ಲ. ಹ್ಞೂ ಈ ಎಲೆ ನಿಮ್ಗೆ ಆಯುರ್ವೇದಕ್ಕೆ ತೋರಿಸ್ತೀನಿ. ಈ ಎಲೆ ಇದೆಯಲ್ಲ, ಇದ್ರ ಮೇಲೆ ಸಾಸಿವೆ ಎಣ್ಣೆ ಹಚ್ಬೇಕು, ಅಥವಾ ಇದ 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 ಎಣ್ಣೆ ಹಚ್ಚಿರಿ, ಯಾವುದೋ ಔಡ್ಲೆ ಎಣ್ಣೆ.
ಹ್ಞೂ ಹ್ಞೂ ಔಡ್ಲೆ ಎಣ್ಣೆ.
ಬಾ ಈ ಕಡೆ ಬಾ. ಇದು ಔಡ್ಲೆ ಎಲೆ.
ಹ್ಞೂ
ಈ ಎಲೆ ಮಹತ್ವ ಹೇಳಕತ್ತೀನಿ. ಈ ಬಿತ್ತದಾಯ್ತು ಇದಾಯಿತು. ಈ ಔಡ್ಲೆ ಎಲೆ ಎಣ್ಣೆ ಮೇಲೆ ನಾವು ಔಡ್ಲೆ ಎಣ್ಣೆ ಹಚ್ಬೇಕು ಈ ಎಲೆ ಮೇಲೆ. ಈ ದೋಸೆ ಮಾಡೋಂಥ ಇದು ಹಂಚು ನೋಡ್ರಿ, ಅಥವಾ ನೀವು ರೊಟ್ಟಿ ಮಾಡೋ ಹಂಚಿಲ್ಲ, ಆ ಹಂಚು ಸ್ವಲ್ಪ ಬೆಚ್ಚಗೆ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಇದು ಇಡ್ಬೇಕು, ಸ್ವಲ್ಪ ಬೆಚ್ಚಗೆ.
ಹ್ಞೂ ಹ್ಞೂ
ಈ ಎಲೆ ಮೇಲೆ ಎಣ್ಣೆ ಹಚ್ಚಿರ್ಬೇಕು, ಅದ್ರ ಮೇಲೆ ಅರಿಶಿನ ಹಾಕ್ಬೇಕು.
ಎಣ್ಣೆ ಹೆಚ್ಚಿ ಹ್ಞೂ
ಇದ್ರ ಮೇಲೆ ಅರಿಶಿನ ತೆಳ್ಳಗೆ ಹಾಕ್ಬೇಕು.
ಹ್ಞೂ
ಹಾಕಿಂದ ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕ್ಬೇಕು.
ಹ್ಞೂ
ಏನಾಗತ್ತೆ, ಇದನ್ನು ದೋಸೆ ಹೆಂಗೆ ಮಾಡ್ತೀರಿ ದೋಸೆ ಮಾಡಿರಿ.
ಹ್ಞೂ
ಇದನ್ನು ನಿಮ್ಮ ಮೊಣಕಾಲು ನೋವು ಐತೆ ಅಂತೀರಲ್ಲ, ಈ ಮೊಣಕಾಲು ನೋವು ಐತಲ್ಲ, ಇದಕ್ಕೆ ಹಿಂಗೆ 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 ಕಟ್ಗೇರಿ ಇಷ್ಟು ಕಟ್ಟಿ ಇದಕ್ಕೊಂದು ಏನಾರ ಒಂದು ಅರಿಬಿ ಸುತ್ತಿ ಬಿಡ್ರಿ. ನಿಮಗೆ ನೋ ಇದ್ರಂಗಿಂತ ನೀವು ಒಂದು ಒಂದು ವಾರ ಅಥವಾ ಹದಿನೈದು ದಿವಸ ಮಾಡಿರಿ, ನಿಮ್ಮ ಪೇನ್ ಎಷ್ಟು ಕಡಿಮೆ ಆಗುತ್ತೆ ನೋಡಿರಿ. ಮ ಎಲ್ಲವೂ ಯೂಟ್ಯೂಬ್ ಚಾನಲ್ನು ಎಲ್ಲವೂ ಕರೆ ಅಂತ ತಿಳ್ಕೊಬೇಡಿ. ಕೆಲವೊಂದು ಯೂಟ್ಯೂಬ್ ಚಾನಲ್ ದುಡ್ಡು ಮಾಡೋಕ್ಕಲ್ಲೇ ನಿಂತಾರೆ. ಒಳ್ಳೆ ಯೂಟ್ಯೂಬ್ ಮಾಡೋರು, ಒಳ್ಳೆ ರೈತರಿಗೆ ಮಾಹಿತಿ ಕೊಡತಕ್ಕಂಥವ್ರು ಚಾನಲ್ ನೋಡಿರಿ. ಸುಮ್ಮನೆ ಅವರು ತಮ್ಮ ಟಿ ಆರ್ ಪಿ ಬರೋಕೆ, ತಮ್ಮ ದುಡ್ಡು ಬರೋಕೆ ಮಾಡ್ತಿರ್ತಾರೆ. ಯಾರು ರೈತರು ಮಾಡ್ಯಾರ, ಅವ್ರು ಯೂಟ್ಯೂಬ್ ಮಾಡ್ಯಾರ, ಅವ್ರು ರೈತರಿಗೆ ಹೋಗಿ ಬರ್ರಿ ನೀವು ಒಂದಿಷ್ಟು ಅಂಥವ್ರು ಹೋದ್ರಪ್ಪ ನಿಮಗೆ ಒಳ್ಳೆ ಮಾಹಿತಿ ಸಿಗುತ್ತೆ. ಯಾರೋ ಒಂದು ಮಾಡಿರ್ತಾರೆ, ಯಾರೋ ಒಂದು ಚೆನ್ನಾಗಿ ಮಾತಾಡೋ ರೈತರು ಹೋಗಿ ಮಾತಾಡಿಸ್ಬಿಟ್ರೆ ಅವ್ನು ತನ್ನ ಜಮೀನೇ ಇರೋದಿಲ್ಲ. ಅದು ಮಾತಾಡೋನ್ ಕರ್ಕೊಂಡೋಗಿ ಅಲ್ಲಿ ಮಾತಾಡ್ಸಿದ್ದು ಒಂದು ಏನೈತಿ, ದುಡ್ಡು ತೆಗೆಯಂತ ಒಂದು ಇದಾಗ್ಬಿಟ್ಟೈತಿ, ಕ್ಷೇತ್ರ ಆಗ್ಬಿಟ್ಟೈತಿ. ಒಂದು ಎತ್ತೆ ಪೆತ್ತೆರೆ ಮಾತಾಡಿದ್ರು ಸೋಷಿಯಲ್ ಮೀಡಿಯಾದಾಗ ಈ ಬಲಾಢ್ಯವಾಗಿ ಬೆಳೆಯಂಥ ಕಾಲ ಆಗೈತೆ. ಬೆಳೆಯಕತ್ತೀವಿ, ನಮ್ಮ ಲಾಭದಾಯಕ ಆಗೈತಿ, ನಾವು ಹೊಸದು ಬೆಳಿಬೇಕಂತ ನಮಗೂ ಒಂದು ದುಡಿತ ಏನೋ ಒಂದು ಹೊಸದು ಮಾಡ್ಬೇಕಂತೇಳಿ ಪ್ರತಿ ವರ್ಷನೂ ಒಂದು ಹೊಸದು ಮಾಡ್ಬೇಕಂತೇಳಿ. ಈ ನೀರಾವರಿಗೆ ಮೂರು ವರ್ಷ ಬೆಳೆದೀವಿ, ನಾ ಈ ನಾಲ್ಕನೇ ವರ್ಷಕ್ಕೆ ಹೊರಹೊಲಕ್ಕೆ ಬಂದ್ವಿ. ಯಾಕೆ ಬೆಳೆಯಲ್ಲ ಅಂತ ಹೇಳಿ ತೋರ್ಸಕ್ಕೆ ಬೆಳಿಬೇಕು, ನಮ್ಮ ರೈತರನ್ನ ಹೊರಹೊಲಕ್ಕೆ ಯಾಕೆ ಹಾಕ್ಬಾರ್ದು ಅಂತೇಳಿ. ನಮ್ಮ ಅಳಗುಂಡಿಯಲ್ಲಿ ಗದ್ದಿಕೆರೆ ಗವ್ಯಪ್ಪ ಅಂತೇಳಿ ನಲ್ವತ್ತೆರಡು ಎಕರೆ ಹಾಕ್ಯಾನ.
ನಲ್ವತ್ತೆರಡು ಎಕರೆ.
ನಮ್ಮೂರಲ್ಲಿ ಮ ಒಬ್ಬ ಪೂರ್ಣಚಂದ್ರ ಆಂಧ್ರದ ಒಬ್ಬ ಬಳ್ಳೊಳ್ಳಿ ಸಾವ್ಕಾರ ಹೊಲ ಮಾಡ್ಯಾರ, ಅವ ಐವತ್ತು ಎಕರೆ ಹಾಕ್ಯಾನ.
ಹ್ಞೂ ಐವತ್ತು ಎಕರೆ.
ಇನ್ನು ಸಂಬಸಿಮ ಅಂತೇಳಿ ಅವನು ಒಂದು ಹದಿನೈದು ಎಕರೆ ಹಾಕ್ಯಾನ.
ಹ್ಞೂ ಹ್ಞೂ
ನಾನು ಒಂದು ಇಷ್ಟಕ್ಕೊಂದು ಹಾಕಿದ್ದೀನಿ, ಹದಿನೈದು ಎಕರೆ ನಾವು ಹಾಕಿವಿ.
ಹ್ಞೂ
ಯಾಕೆ ಬೆಳೆಯೋದಿಲ್ಲ? ನಾವು ಸಾಹಸ ಮಾಡೋಕತ್ತಿಲ್ಲ. ಒಂದು ನಾರ್ಮಲ್ ಕೃಷಿಯಪ್ಪ, ಯಾಕೆ ಬೆಳಿಬಾರ್ದು? ಒಂದು ಇಲಾಖೆಗೆ ಚಾಲೆಂಜ್ ಮಾಡಕತ್ತೀವಿ ನಾವು, ಇಲಾಖೆಗೆ ಚಾಲೆಂಜ್ ನಮ್ಮ.
ಹ್ಞೂ
ಯಾಕಂದರೆ ನಮ್ಮ ನಮಗೆ ಗೊಬ್ಬರ ಹಾಕ್ಲಿಲ್ಲ ನಮಗೆ ನಿದ್ದೆ ಬರೋದಿಲ್ಲ.
ಹ್ಞೂ ಹ್ಞೂ
ನಮ್ಮ ರೈತಿಗೆ ಎಷ್ಟೇ ಶಕ್ತಿ, ತನ್ನ ಹೊಲ ಬಲಾಢ್ಯ ಐತಿ, ನಾನು ನನ್ನ ಹೊಲ ಎಲ್ಲ ಬೆಳಿತೈತಿ ಅನ್ನೋದು ಅವು ಗೊತ್ತೈತಿ. ಬಟ್ ಅವು ನಾವು ನಮ್ಮ ಎಲ್ಲ ಇಂಟರ್ನ್ಯಾಷನಲ್ ಕಂಪ್ನಿಯವ್ರು ಏನು ಮಾಡ್ರೆ, ಗೊಬ್ಬರ ಹಾಕಿದ್ರೆ ಭೂಮಿ ಬೆಳಿತೈತಿ, ಎಣ್ಣೆ ಹೊಡೆದ್ರೆ ಬೆಳಿತೈತಿ. ನಾವು ಭಾಳ ನಮ್ಮ ಯೂಟ್ಯೂಬ್ ಯೂಟ್ಯೂಬ್ ನಮ್ಮ ಇವರು ಸ್ನೇಹಿತರು ಕೇಳ್ತಿರ್ತಾರಲ್ಲ ಕೊಡೇಶ, ಎಲ್ಲರೂ ಬರೀ ಅದನ್ನ ಕೇಳೋದು, ಏ ಗೊಬ್ಬರ ಎಷ್ಟು ಹಾಕ್ಬೇಕು ರೀ, ಎಷ್ಟು ಎಷ್ಟು ಇಳುವರಿ ಬರ್ತಾ, ಆಮೇಲೆ ಇದು ಬೆಳೆಗೆ ಮಾರ್ಕೆಟಲ್ಲಿ, ಅವೆಲ್ಲ ಹಂತ ಹಂತವಾಗಿ ತಿಳಿಸ್ ನಿಮಗೆ.
ಹ್ಞೂ ಎಷ್ಟು ಹಾಕ್ಬೇಕು, ಎಷ್ಟು ಇಳುವರಿ ಬರುತ್ತೆ,
ಅವೇ ಕಾಲಕ್ರಮೇಣ ಏನೈತಿ ಸಂಶೋಧನೆ ಮಾಡ್ಕೊಂತ ಬಂದು ನಮ್ಮ ಇಲಾಖೆ ಏನು ಮಾಡಿದ್ರು, I C H double six ಆದಮೇಲೆ I C H five ಅಂತ ಹಾಕಿವಿ ನಾವೀಗ.
I C S five.
ಇದು I C H five ಈಗ. ಯಾಕಂದ್ರೆ ರೀಸೆಂಟಾಗಿ ಎರಡು ಸಾವಿರ ಇಪ್ಪತ್ತ್ಮೂರಾಗ ಇದನ್ನು ನಮ್ಮ ಹೈದರಾಬಾದ್ ಯೂನಿವರ್ಸಿಟಿ, ನಮ್ಮ ಕೋ ಆಮೇಲೆ ನಮ್ಮ ಬೆ ಬೆಂಗಳೂರು ಜಿ ಕೆ ವಿ ಕೆ ಅದಾರು ಇದನ್ನು ಸಂಶೋಧನೆ ಮಾಡಿ ಕಂಡು ಹಿಡಿದಿದ್ದು.
ಹ್ಞೂ
ಅದು ಎರಡು ಸಾವಿರ ಇಪ್ಪತ್ತ್ಮೂರಾಗ. ಅಲ್ಲಿಂದ ಇದೇನೈತಿ, ಇದರಲ್ಲಿ ಏನು ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅಂದ್ರೆ, ಇದರಲ್ಲಿ ಆಯಿಲ್ ಕ್ರಾಪ್ ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಆಯಿಲ್ ಇದೆ ಇದರಲ್ಲಿ.
ಆಯಿಲ್. ಹ್ಞೂ ಹ್ಞೂ
ಈ ಒಂದು ಬೀಜ ನೀವು ಏನಾರ ಬೀಜ ಒಣಗಿದ ಮೇಲೆ ಸ್ವಲ್ಪ ಹಿಂಗೆ ತಿಕ್ಕಿ ಬಿಡ್ರಿ, ನಿಮ್ಗೆ ಐ ಹಂಗೆ ಎಲ್ಲ ಎಣ್ಣೆ ಆಗುತ್ತೆ. ಹಾಗಾಗಿ ಇದು ತೂಕ ಜಾಸ್ತಿ ಇರುತ್ತೆ.
ಹ್ಞೂ
I C H double ಸಿಕ್ಸಿಗೆ ಇದಕ್ಕೆ ಭಾಳ ವೇಟ್ ಸಿಕ್ಕಾಪಟ್ಟೆ ಹಾಕತ್ತಾರೆ. ಈಗ ನಿಮ್ಗೆ ಇನ್ನೊಂದು ಕುಡೇಶ, ನಮ್ಮ ಹೈದರಾಬಾದ್ ಯೂನಿವರ್ಸಿಟಿಲಿಂದ ಬೆಂಗಳೂರು ಜಿ ಕೆ ವಿ ಕೆಲಿಂದ ನಾವು ಆಲ್ರೆಡಿ ನಮ್ಮಲ್ಲಿ ಎರಡು ಸಾವಿರ ಎಕರೆ ಅಳಗುಂಡಿ ಹೋಬಳಿಯಲ್ಲಿ ಆಗೈತಿ.
ಎರಡು ಸಾವಿರ ಎಕರೆ.
ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಒಂದು ಗಮನ ಕೊಡಬೇಕು. ನಿಧಾನವಾಗಿ ಬೆಳೆದಂಥ ಒಬ್ಬ ರೈತನಿಂದ, ನನ್ನ ಸುರೇಶಣ್ಣ ಒಬ್ಬ ಸಣ್ಣ ರೈತನಿಂದ ಬೆಳೆದಂಥದ್ದು ಈಗ ನಮ್ಮ ಒಂದು ಅಳಗುಂಡಿ ಹೋಬಳಿಯಲ್ಲೇ ಎರಡು ಸಾವಿರ ಎಕರೆ ಈಗ ಆಲ್ರೆಡಿ ಪ್ರೆಸೆಂಟ್ ನಾನೇ ಬೀಜ ತರಿಸಿಕೊಟ್ಟಿದ್ದೀನಿ ಎಲ್ಲರಿಗೆ.
ಎರಡು ಸಾವಿರ ಎಕರೆ.
ಎರಡು ಸಾವಿರ ಎಕರೆ ಐತಿ, ಇನ್ನೂ ಎರಡು ಎರಡರಿಂದ ಮೂರು ಸಾವಿರ ಎಕರೆ ಆಗುತ್ತೆ.
ಹ್ಞೂ
ಇಲಾಖೆದವ್ರು ಇದು ಯಾವುದೇ ಬೆಳೆ ವಿಮೆ ವ್ಯಾಪ್ತಿಗಿಲ್ಲ, ವ್ಯಾಪ್ತಿ ಇಲ್ಲ.
ಬೆಳೆ ವ್ಯಾಪ್ತಿ ಇಲ್ಲ, ಹೌದು
ಆಮೇಲೆ ಇದು ಅರಣ್ಯ ಬೆಳೆ ಅನ್ನೋದು ಗೊತ್ತಿಲ್ಲ, ಇದು ಯಾವ ಇದ್ರಾಗ ಬರ್ತನ್ನೋದು ಇನ್ನೂ ನಮ್ಮ ಇಲಾಖೆ ಗೊತ್ತಿಲ್ಲ.
ಹ್ಞೂ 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 ಔಡ್ಲಾನ ಒಂದು ಎಕರೆಗೆ
ಅವಳನ್ನ ನೀರಾವರಿ ಆಗಲಿ ಬಯಲುಸೀಮೆಯಲ್ಲಿ ಒಂದು ಎಕರೆಗೆ ಎರಡೇ ಕೆ ಜಿ ಹಾಕಬೇಕು.
ಹ್ಞೂ ಹ್ಞೂ
ಇವು ಕೂರ್ಗಿ ತಂತ್ರಜ್ಞಾನ ನಮ್ಮ ಸ್ವಲ್ಪ ಭೂಮಿ ಹೆಚ್ಚು ಕಡಿಮೆ ಇರ್ತಾವೆ.
ಹ್ಞೂ ಹ್ಞೂ
ನನ್ನ ಅಂದಾಜು ಮೂರು ಮೂರು ಕೆ ಮೂರು ಕೆ ಜಿ ಬೀಜನ ಹೋಗ್ಯಾವ.
ಹೋಗ್ಯಾವ.
ಬೀಜ ಹಾಕಿದ್ವಿ ಅವಾಗ
ಇಷ್ಟು ಸಾಲಿನ ಸಾಲು ನಾಲ್ಕು ಫೀಟ್ ಆದ್ರೂ ಮೂರು ಕೆ ಜಿ ಹೋಗ್ಯಾವ.
ಮೂರು ಕೆ ಜಿ ಬೀಜ ಹೋಗ್ಯಾವ ಅಂದ್ರೆ ಕೆ ತಲೆ ಮೇಲೆ ಬೀಜ ಜಾಸ್ತಿ ಬಿದ್ದು ಬಿಡ್ತಾವು.
ಹಾಂ
ಆಮೇಲೆ ಏನಂತ ಬೀಜ ಒಂದೊಂದು ಹತ್ರ ಎರಡು ಬೀಳ್ತಾವು. ನಾ ಕಿಳ್ಸೀನಿ, ನೀವು ನೀಟಾಗಿ ಬದ್ದಲ್ಸಿರಿ ಒಂದು ಬೀಜ ಒಂದು ಹಾಕಿ.
ಎರಡು ಬಿ ಹ್ಞೂ ಹ್ಞೂ
ಆಮೇಲೆ ಪ್ರತಿಯೊಂದು ವಾಹನಕ್ಕೂ ಇದು ಇಂಜನ್ ಆಯಿಲ್ ಆಗುತ್ತೆ, ಇದು ಇಂಜನ್ ಆಯಿಲ್ ಆಗುತ್ತೆ.
ಇಂಜಿನ್ ಆಯಿಲ್ ಆಗುತ್ತೆ,
ಆಮೇಲೆ ಇದು ಇದು ಏನು ಏರೋಪ್ಲೇನ್ ಆಯಿಲ್ ಆಗುತ್ತೆ.
ಏರೋ ಏರೋಪ್ಲೇನ್ ಇಬ್ಬರು ಲುಬ್ರಿಕೆಂಟ್ ಆಯಿಲ್.
ಎಲ್ಲ ಪೇಂಟಿಗೂ ಯೂಸ್ ಐತಿ, ಆಯುರ್ವೇದಿಕ್ ಯೂಸ್ ಐತಿ. ಇಷ್ಟೆಲ್ಲ ಬಳಕೆ ಇರ್ತಕ್ಕಂಥದ್ದು ಏನಾಗಿದೆ ಅಂದ್ರೆ, ಯಾವುದು ಕುದುರೆ ಓಡ್ತೈತಿ, ಕುದುರೆ ಬಾಲ್ ಹಿಡ್ಕೊಂಡು ಎಲ್ಲ ನಮ್ಮ ಇಲಾಖೆದವ್ರು ಹೊಂಟು ಬಿಟ್ರೆ ರೈತ್ರಿಗೆ ಮಾಹಿತಿನೇ ಇಲ್ಲ. ಮಾಹಿತಿ ಯಾರು ಕೊಡ್ಬೇಕು ಇದಕ್ಕೆ? ನಮ್ಮಂಥ ಬೆಳೆದಂಥ ರೈತರಿಗೆ ನಾ ಮಾಹಿತಿ ಕೊಡೋದು ದೊಡ್ಡದಲ್ಲ.
ಹ್ಞೂ ಹ್ಞೂ ಇಲಾಖೆನೂ ಕೊಡಬೇಕಾಗುತ್ತೆ.
ನಾವು ನೀವು ಯೂಟ್ಯೂಬ್ನವ್ರು ಇಲಾಖೆಯವ್ರು ಕೊಡಬೇಕು ಏನಿದಕ್ಕೆ. ಯಾಕಂದ್ರೆ ಸಮರ್ಪಕವಾಗಿ ಎಲ್ಲಿ ಬೀಜ ಸಿಗುತ್ತೆ, ಯಾವ ರೀತಿ ಇದಕ್ಕೆ ನಿರ್ವಹಣೆ ಮಾಡಬೇಕು. ಬರೀ ಯೂಟ್ಯೂಬ್ ನೋಡಿದರೆ ಮಾರ್ಕೆಟ್ ಎಲ್ಲಿದೆ, ಯಾವ ರೀತಿ ಏನು ಇಲಾಖೆಲಿಂದ ಬೆಳಿತೈತೋ ಏನೋ, ಏ ಸುರೇಶ್ ಅಂತನೂ ತಂದು ಮೋಸ ಮಾಡ್ತಾನ ಏನ.
ಅಥವಾ ಇದನ್ನು ಕಟಾವು ಮಾಡೋ ಮಿಷನ್ಗೆ ತಂದ ಸಬ್ಸಿಡಿ ರೂಪದಲ್ಲಿ ಕೊಡೋ ವ್ಯವಸ್ಥೆ ಆಗ್ಬೇಕು.
ಮಿಷನ್ ನಾವೇ ಗುಜರಾತಿಂದ ತರಿಸಿದ್ವಿ. ಸಬ್ಸಿಡಿ ಕೂಡ ಈ ನೋಡಿ ಎಲ್ಲ ಮೆಕ್ಕೆಜೋಳಕ್ಕೆ ಕೊಡ್ತಾರೆ, ಆಮೇಲೆ ಸೂರ್ಯಕಾಂತಿ ಒಕ್ಕ ಕೊಡ್ತಾರೆ. ಇದಕ್ಕೆ ಇಲಾಖೆಲಿಂದ ಏನಾರು ಒಂದು ಮೈ ಎಲ್ಲ ಕೊಡಬೇಕಲ್ಲ ಇದಕ್ಕೆ ಇಲಾಖೆ.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮೂರಲ್ಲಿದ್ದೀನಿ, ನಮ್ಮ ಸ್ನೇಹಿತನ ಹೊಲದಲ್ಲಿದ್ದೀನಿ. ಇವತ್ತು ಏನಪ್ಪ ಅಂದ್ರೆ ನಾನು ನಿಮಗೆ ಹೇಳ್ತಾ ಇದ್ದೆ, ನಾನು ಔಡ್ಲ ಹಾಕಿ ಅಂತಂತ ಹೇಳಿದ್ದೆ ಮೊನ್ನೆ ಒಂದು. ಇವತ್ತು ನಮ್ಮ ಸ್ನೇಹಿತ ಯಾವ ಥರ ಇದನ್ನು ಮಾಡ್ಕೊಂಡಾನ, ಯಾಕಂದ್ರೆ ಆತಂದು ಹೋದ ಸಲ ನೋಡಿರಿ ಭಾಳಷ್ಟು ವೈರಲ್ ಆಗೈತಿ. ಜೊತೆಗೆ ಆತ ಯಾವ ಥರ ಮೇಂಟೆನೆನ್ಸ್ ಮಾಡಿದ್ರೆ ಅನುಕೂಲ ಆಗುತ್ತೆ. ಆಮೇಲೆ ಇವತ್ತು ಬೇರೆ ಬೇರೆ ಬೆಳೆಗೆ ಏನು ವ್ಯತ್ಯಾಸ, ಈ ಬೆಳೆಗೆ ಏನು ವ್ಯತ್ಯಾಸ, ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ನಿಮಗೆ ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. ಯಾಕಂದ್ರೆ ಅವರು ಒಬ್ಬರು ಯುವಕರು, ನಮ್ಮಂಗೆ ಅವರು ಶಾಲೆ ಕಲ್ತಾರ. ಎಲ್ಲಿ ನಾವು ಜಾಬ್ಗೆ ಹೋಗಲಿಲ್ಲ, ಅನಿವಾರ್ಯ ನಮ್ದು ಇದೇ ಜೀವನ ಅಂತಂತ ಇಲ್ಲೇ ಉಳ್ಕೊಂಡ್ವಿ. ಇದೇ ನಮ್ದು ರೈತರ ಜೀವನ. ಈ ರೈತರ ಜೀವನ ಯಾವ ಥರ ಇರುತ್ತೆ ಅಂತ ಅವ್ರ ಜೊತೆ ಮಾತಾಡ್ಕೊತ ಹೋಗೋಣ. ಕೊಡ್ರಿ.
ನಮಸ್ತೆ, ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ನಮ್ಮ ಅಗ್ರಿಬ್ರ್ಯಾಂಡ್ ನಮ್ಮ ಸ್ನೇಹಿತನ ಯೂಟ್ಯೂಬ್ನಲ್ಲಿ ಎಲ್ಲರೂ ಸರ್ಪ್ರೈಸ್ ಅಂತ ನಮ್ಮ ಎಲ್ಲ ಸ್ನೇಹಿತರಿಗೂ ಸ ಈ ಸಂಜೆಯ ಶುಭೋದಯ. ನನಗೆ ಕರ್ನಾಟಕದಲ್ಲೇ ಔಡ್ಲು ಸುರೇಶ್ ಅಂತ ಹೆಸರಾಗ್ಬಿಟ್ಟಿದೆ. ಯಾಕಂದ್ರೆ ಈ ಈ ಸಂಬಂಧಪಟ್ಟಂಥ ಇಲಾಖೆಯವರು ನನ್ನ ಹೆಸರು ಹೇಳ್ತಾರೆ, ನಮ್ಮ ಸ್ನೇಹಿತ ಯೂಟ್ಯೂಬ್ ಮಾಡಿದಂಥವ್ರು ನನ್ನ ಹೆಸರು ಹೇಳ್ತಾರೆ, ನನ್ನ ಸಂಬಂಧಿಕರು ನಾನು ಫೋನ್ ಎತ್ತಿನೇ ಇಲ್ಲ ಗೊತ್ತಿಲ್ಲ. ನಮ್ಮ ಏನು ನಮ್ಮ ಯೂಟ್ಯೂಬ್ ಚಾನಲ್ ನೀವೇನು ಸರ್ವ ಇದಾಗಿದ್ದೀರಿ, ಸ್ನೇಹಿತರಾಗಿದ್ದೀರಿ, ನಿಮ್ಮೆಲ್ಲರ ಜೊತೆ ನಾನು ಮಾತಾಡ್ಬೇಕಂತಲೇ ಹವ್ಯಾಸ ಭಾಳ ಇದೆ. ಇವತ್ತು ನಾನು ಕೋಟೇಶಿಗೆ ಫಸ್ಟ್ ಟೈಮ್ ನಾನು ನಮ್ಮ ಕೋಟೇಶಿಗೆ ನಮ್ಮ ಸ್ನೇಹಿತಿಗೆ ಏನಂದೆ, ಇಲ್ಲಪ್ಪ ಇದೊಂದು ಅವಳದ್ದು ಇದು ಮಾಡೋಣ ನಾನು ಈ ಸಲ ಏನು ಇದೊಂದು ಇದನ್ನು ತೊಗೋಬಾ ನೀನು ಅಂತ ಹೇಳಿದೆ. ಯಾಕಂದ್ರೆ ನಾನು ಇಲ್ಲಿವರೆಗೆ ನಾಲ್ಕು ವರ್ಷ ಬರೀ ಇದನ್ನು ಮಾಡಿದ್ದೆ, ಏನು ನೀರಾವರಿ ಮಾಡಿದ್ದೆ.
ನೀರಾವರಿ
ನಾನು ಬೈಲಿ ಬಯಲು ಸೀಮೆಗೆ ಆಗುತ್ತಾ ಇಲ್ಲ, ಹೆಂಗಾಗುತ್ತೆ, ನಾ ಹೇಳಲೇ ಬೇಡ, ನನ್ನ ರೈತರಿಗೆ ಏನು ಏನಂತ ಹೇಳ್ಬೇಕು, ನಾ ಬೆಳೆದು ಇನ್ನೊಬ್ರಿಗೆ ಹೇಳ್ಬೇಕನ್ನೋ ನನ್ನೊಂದು ಉದ್ದೇಶ ಇತ್ತು. ಇದನ್ನು ನಾನು ಈಗ ಎರಡು ತಿಂಗಳಾಯ್ತು ಬೆಳೆ, ಕರೆಕ್ಟ್ ಇವತ್ತಿಗೆ ಅರವತ್ತು ದಿವಸ ಬೆಳೆ ಇದು.
ಅರವತ್ತು ದಿನ ಬೆಳೆ.
ಅರವತ್ತು ದಿವಸದ ಬೆಳೆ ನಾನು ಎರಡನೇ ಟೈಮ್ ಬಂದಿದ್ದೀನಿ. ಒಮ್ಮೆ ಹುಟ್ಟಿದೆ ಬಂದೀನಿ, ಈಗ ಬಂದೀನಿ. ಯಾಕಂದರೆ ನಿರಂತರ ಮಳೆ, ಇದಕ್ಕೆ ಏನು ಮಾಡೋಕ್ಕಾಗೈತೆ ಅಂದರೆ ಸುಮ್ಮನೆ ಆ ಲೇಬರ್ ಕಳಿಸ್ತಿದ್ದೆ, ಇಲ್ಲ ಹುಲ್ಲು ಐತೆ ಅಂದ್ರೆ ಕಳೆ ತೆಗ್ಸೀನಿ. ನನಗೆ ಬ ನಾನು ಸ್ವಲ್ಪ ಭಾಳ ದೂರ, ಒಂದು ಮೂರು ಕಿಲೋಮೀಟ್ರ್ ಇದೆ ಊರ್ಲಿಂದ. ಇಲ್ಲಿ ಮೆಕ್ಕೆಜೋಳ ಹಾಕಿದ್ರೆ ಇದು ಗೊಬ್ಬರ ತರೋಕ್ಕಾಗಲ್ಲ, ಯೂರಿಯಾ ಹಾಕೋಕ್ಕಾಗಲ್ಲ, ಗುಳಿಗೆ ಹಾಕೋಕ್ಕಾಗಲ್ಲ, ಭಾಳ ಸಮಸ್ಯೆ ಎದುರಿಸಿದ್ದು ನಾನು. ಯಾಕೆ ಇದಕ್ಕೆ ಇಷ್ಟಕ್ಕೊಂದ ಕಷ್ಟಪಟ್ಟು ನಾವು ಏನು ಬೆಳೆಯೋದು, ಏನು ಸಾಹಸದೈತಿ, ನಾವು ದುಡ್ಡಿಗೆಲ್ಲ ಮಾಡೋದು, ಒಳ್ಳೆ ಬೆಳಿಬೇಕಂದ್ರೆ ಏನೋ ಒಂದು ಹೊಸದು ಬೆಳಿಬೇಕಂತೇಳಿ ನಾನು ಯಾರಿಗೂ ಹೇಳೋದು ಬೇಡ. ಬರೀ ನೀರಾವರಿಗೆ ಈಗ ನಾಲ್ಕೈದು ವರ್ಷದಿಂದ ನಾನು ಯೂಟ್ಯೂಬ್ ಚಾನಲ್ ನಮ್ಮ ಇವರಾಯ್ತು ಇನ್ನೊಬ್ರು ಆಯಿತು ಏನು ಹೇಳಿದ್ರು ಬರೀ ನಾನು ನೀರಾವರಿಗೆ ಹೇಳಿದ್ದೀನಿ.
ಹ್ಞೂ
ನಾನು ಈ ಫಸ್ಟ್ ಟೈಮ್ ಇದು ನೀ ಹೊರವಲಕ್ಕೇ ಬೆಳಿತೈತಿ ಅಥವಾ ಬಯಲು ಸೀಮೆಗೆ ಬೆಳಿತೈತಿ ಅಂತೇಳಿ ಇದು ಔಡ್ಲ ಅಂತಾರೆ, ಆಮೇಲೆ ಕೆಲವೊಂದು ಕಡೆ ಹರಳು ಅಂತಾರೆ. ಯಾಕೆ ಬೆಳೆಯೋದಿಲ್ಲ ಅಂದ್ರೆ ಯಾವಾಗ ಬೆಳಿಬೇಕು ಅನ್ನೋದು, ಆಮೇಲೆ ಯಾವ ರೀತಿ ಬೆಳಿಬೇಕು, ನಿಮ್ಮ ನಿಮ್ಗೆ ನಮ್ಮ ಸ್ನೇಹಿತನ ಏನದಾವು ನಾನೇ ನಿಮಗೆ ಹೇಳ್ಬಿಡ್ತೀನಿ ಎಲ್ಲ ಮಾಹಿತಿ. ಯಾಕಂದ್ರೆ ಇದು ಎಷ್ಟು ಡಿಸ್ಟೆನ್ಸ್ ಇಟ್ಟರೆ ಚೆನ್ನಾಗಿರುತ್ತೆ, ಎಷ್ಟು ಬೀಜ ಹಾಕ್ಬೇಕು ಒಂದು ಎಕರೆಗೆ ಅನ್ನೋದು ಬಯಲು ಸೀಮೆಗೆ. ನೀರಾವರಿಗೆ ಬೇರೆ ಹೇಳ್ತೀನಿ. ಇದು ಆಲ್ರೆಡಿ ನಂದು ನೀರಾವರಿ ಈಗಲೇ ಅದು ಒಂದು ಇಪ್ಪತ್ತು ದಿವಸದೈತಿ, ಅದ್ರ ಮುಂದಿನ ವೀಡಿಯೋದಲ್ಲಿ ಮಾಡೋಣಂತ. ಈ ಸದ್ಯ ಇದು ಸಾಲಿಂದ ಸಾಲಿಗೆ ನೋಡಿಲ್ಲಿ, ಸಾಲಿಂದ ಸಾಲಿಗೆ ನಾಲ್ಕು ಫೀಟ್ ಬೇಕು,
ಸಾಲಿಂದ ಸಾಲ ನಾಲ್ಕು ಫೀಟ್.
ನಾಲ್ಕು ಫೀಟ್ ಬೇಕು.
ಹ್ಞೂ
ಆಮೇಲೆ ನೋಡಿದೆ ಯಾಕೆ ನಾಲ್ಕು ಫೀಟ್ ಮಾಡ್ತೀನಿ ನೋಡಿದ್ರೆ, ನಾನು ಗಿಡದಿಂದ ಗಿಡಕ್ಕೆ ಎರಡು ಫೀಟ್ ಇಟ್ಟೀನಿ, ನನ್ನಷ್ಟೇ ನನ್ನಷ್ಟೇ ಹೈಟ್ ಇದೆ.
ಗಿಡದ ಗಿಡ ಎರಡು ಫೀಟ್ ಇಟ್ರಿ ಗಿಡದ ಗಿಡ.
ಗಿಡದಿಂದ ಗಿಡಕ್ಕೆ ಎರಡು ಫೀಟ್ ಇಟ್ಟೀನಿ.
ಹ್ಞೂ
ಈಗ ನನ್ನಷ್ಟು ಎತ್ತರ ಬೆಳೆದಿದೆ ಅರವತ್ತು ದಿವಸಕ್ಕೆ.
ಇದು ಮಳೆ ಆಶ್ರಿತ ಬೆಳೆ.
ಮಳೆ ಆಶ್ರಿತ ಬೆಳೆ, ಯಾವುದೇ ನೀರಿಲ್ಲ ಏನಿಲ್ಲ, ಮಳೆಗೆ ಬೆಳೆದಿದೆ. ಒಂದು ಎಕರೆಗೆ ಒಂದು ದಿನ ಒಂದು ಎಕರೆಗೆ ಒಂದು ಚೀಲ ಡಿ ಎ ಪಿ ಹಾಕಿನಿ. ಆಮೇಲೆ ಕೂರ್ಗಿಲೆ ಟ್ಯಾಕ್ಟ್ರಿ ಕೂರ್ಗಿಲೆ ನಲವತ್ತೆರಡು ಇಂಚು ಮಾಡಿ ಇದು ನಾಲ್ಕು ಫೀಟಿಗೆ ಕೂರ್ಗಿ ಇಟ್ಟು ಕೂರ್ಗಿಲೆ ಬಿತ್ತನೆ ಮಾಡೀನಿ. ಒಂದು ಎಕರೆಗೆ ಒಂದು ಸಾವಿರ ಬಿತ್ತಕ ಬಿತ್ತದು ಕೂರ್ಗಿ.
ಬಿತ್ತದು ಕೂರ್ಗಿಲೆ.
ನಾನು ಏನೂ ಶ್ರಮ ಪಟ್ಟಿಲ್ಲ. ಶ್ರಮ ಏನಪ್ಪ, ತಂತ್ರಜ್ಞಾನ ನಾ ಮಾಡಿದಂಥ ಐದು ವರ್ಷದ ಕೆಲಸ ಏನೈತಲ್ಲ, ಯಾವ ರೀತಿ ಇದನ್ನು ಬಿತ್ತಬೋದು, ಯಾವ ರೀತಿ ಬೆಳಿಬೋದು, ಇದಕ್ಕೆ ಯಾವ್ಯಾವ ಗೊಬ್ಬರ ಬೇಕು, ಯಾವ ಔಷಧ ಸಿಂಪಡಣೆ ಮಾಡೋಕೆ ಅನ್ನೋದು ನಾನು ಅನುಭವದಿಂದ ನಾನು ಪಡ್ಕೊಂಡಂಥ ಜ್ಞಾನ. ಆಮೇಲೆ ನಮ್ಮ ಇಲಾಖೆದು ಯಾವುದು ಆಯಿಲ್ ಇವ್ರು ಏನಿದಾರಲ್ಲ ಇಂಡಸ್ಟ್ರಿ ಇವ್ರು ಇದಾರಲ್ಲ ನಮ್ಮ ಅವರು ನಮ್ಮ ಮೋಹನ್ ಕುಮಾರ್ ಸರ್ ಆಯಿತು, ಆಮೇಲೆ ನಮ್ಮ ಮಂಜುನಾಥ್ ಸರ್ ಆಯಿತು, ಮೋಹನ್ ಕುಮಾರ್ ಸರ್ ಆಯಿತು, ಶ್ರೀನಿವಾಸ್ ಸರ್ ಆಯಿತು, ಇವರೆಲ್ಲ ನನಗೆ ಮಾಹಿತಿನೂ ಕೊಟ್ಟಿದ್ದು.
ಅರಳಿಕೆ. ಹ್ಞೂ ಹ್ಞೂ
ಕೆಲವೊಂದು ತಂತ್ರಜ್ಞಾನದ ನನ್ನ ಬಗ್ಗೆ ಮಾಹಿತಿ. ಆ ತಂತ್ರಜ್ಞಾನ ಯಾಕೆ ನನಗೆ ಹೇಳ್ತಿದ್ರು ಅಂದ್ರೆ, ನನ್ನ ಯೂಟ್ಯೂಬ್ ಚಾನಲಿಂದ ನಾನು ಜಾ ಜಾಸ್ತಿ ಪರಿಚಯ ಆಗಿರೋದ್ರಿಂದ ಯಾರು ಕೇಳಿದ್ರೆ ನೀವು ಇಂತಿಂಥ ಟೈಮ್ ಇಂತಿಂಥ ಗೊಬ್ಬರ ಹಾಕ್ರಿ, ಇದಕ್ಕೆ ಗಂಧಕ ಬೇಕು, ಗಂಧಕ ಬೇಕು, ಹೆಂಗೆ ನಾವು ಬೀಜ ಹಾಕಿದ್ರೆ ಗಂಧಕ ಬೇಕು, ಇದಕ್ಕೆ ಗಂಧಕ ಬೇಕು.
ಮೇನ್ ಗಂಧಕ.
ಆಮೇಲೆ ಇದನ್ನು ಮುಂಗಾರಲ್ಲಿ ಹಾಕಬೇಕು, ಹಿಂಗಾರಿ ಹಾಕಬೇಕು, ಭಾಳ ಪ್ರಶ್ನೆ ಅದಾವೆ ನಮ್ಮ ರೈತರು.
ಹ್ಞೂ ಹ್ಞೂ ಹ್ಞೂ
ಆ ಪ್ರಶ್ನೆಗೆ ಉತ್ತರ ನಾನು ಈಗ ಕೊಡಕ್ಕೆ ಕೊಡಕತ್ತೀನಿ.
ಹ್ಞೂ
ಇದು ಅರವತ್ತು ದಿವಸ ಬೆಳೆ ಕೊಡೇಶಿದು.
ಅರವತ್ತು.
ಅರವತ್ತು ದಿವಸ ಬೆಳೆಯಿಂದ ಯಾಕೆ ಅರವತ್ತು ದಿವಸ ಬೆಳೆ ಅಂದರೆ ಈ ಥರ ಬೆಳೆದು ಬಿಡುತ್ತೆ.
ಹ್ಞೂ
ನೀವು ಇದು ನಂದು ಇದು ಆರು ಫೀಟ್ ಇದೆ, ನಮ್ಮ ಕೊಡೇಶಿ ಒಮ್ಮೆಗೆ ಬಂದುಬಿಟ್ಟಾನೆ ಇಲ್ಲಿ, ಇಂಥ ಬೆಳೆನ ನೋಡಿಲ್ಲ ನಾನು ಅಂತಂದು ಹತ್ತು ಫೀಟ್ ಎತ್ತರ ಬೆಳೆದು ಬಿಟ್ಟೈತಿ.
ಅದ್ಭುತ ಐತೆ ಅದ. ಹೋದ್ರೆ ನಾವು ಕಾಣಂಗಿಲ್ಲ ಸ್ವಲ್ಪ ಮುಂದಕ್ಕೆ ಹೋದ್ರೆ.
ಹಾಂ, ಇದು ಯಾಕೆ ಇಷ್ಟು ಬೆಳೆದೈತಿ ಅನ್ನೋ ಕಾರಣ ಏನಂದ್ರೆ, ಇದು ಒಳ್ಳೆ ಭೂಮಿ ಇದೆ, ಇದಕ್ಕೆ ಹೇಳಿ ಮಾಡಿಸಿದಂಥ ಭೂಮಿ ಐತಿ ಇದು.
ಹೌದಾ? ಹ್ಞೂ
ಹಾಂ, ಅದಕ್ಕೆ ನಾನು ನಾನೇನು ಮಾಡಿರೋಕ್ಕಿಂತ ಇದರಲ್ಲಿ ಎಲ್ಲ ಐತಿ. ಇದಕ್ಕೆ ಬ ಯಾಕೆ ಇದಕ್ಕೆ ನಮ್ಮಪ್ಪ ಹಾಕಿಲ್ಲ ಔಡ್ಲನ, ನಾನೇ ಹಾಕೀನಿ ಫಸ್ಟ್ ಟೈಮ್.
ಹ್ಞೂ
ನಮ್ಮ ಅಜ್ಜ ಹಾಕಿಲ್ಲ. ಹಾಕಿಲ್ಲ ಅಂತಲ್ಲ, ಇದ್ರ ಬೆಳೆನ ಇದ್ರ ಹೊಲ ತರ್ತಿದ್ದಿಲ್ಲ. ಇದನ್ನ ನಾವು ಬದುನಾಗ ಇಡ್ತಿದ್ವಿ.
ಹ್ಞೂ ಹ್ಞೂ
ಕೆನ ಕೀಟನಾಶಕನ ಸ್ವಲ್ಪ ಹೊರಗಡೆದ ಬರಬಾರ್ದು ಅಂತ ನಾವು ಬದುನಾಗ ಇಟ್ಟಿದ್ವಿ.
ಹ್ಞೂ ಹ್ಞೂ
ಇದನ್ನ ನಾ ಬದುನಾಗಿಟ್ಟಿದ್ದು ಒಳಗಡೆ ಹೊಲ ತೊಗೊಂಬಂದೀನಿ. ಹೊಲ ತೊಗೊಂಬಂದಿರೋದಕ್ಕೆ ಇದು ಏನೈತಿ, ನಮ್ಮ ಅಜ್ಜ ನಮ್ಮ ಅಪ್ಪರದ್ದು ಎಲ್ಲ ಸತೂನು ನನಗೆ ಮೊಮ್ಮಗ ಆಗಿ ನನಗೆ ಕೊಟ್ಟರಂತ ನನಗೆ ಅನ್ಕೊಂಡಿನಿ.
ಹ್ಞೂ ಓ, ಹೊಲಂದು ಎಲ್ಲ ಯಪ್ಪ.
ಎಲ್ಲ ಸತು ಅವ್ರು ಏನು ಮಾಡಿದ್ರಲ್ಲ ಅದನ್ನ ನಾನು ಲಾಭ ತೊಗೊಳಕತ್ತೀನಿ. ಯಾಕಂದ್ರೆ ಲಾಭ ತೊಗೊಳಕ್ಕೆ ನಾನು ಅರ್ಹತೆ ಐತಿ.
ಹಾಂ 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 ನಮ್ಮ
ಅದಕ್ಕೆ ನೀವು ಏನೈತಿಲ್ಲ ಪ್ರಯೋಗ ನಾ ಮಾಡಿದ್ದೆ, ಮಾಡ್ಬೇಕನ್ನೋದೇ ಇತ್ತು.
ಹಾಂ
ಈ ಸಲ ನಾನು ನಮ್ಮ ಅಗ್ರಿಬ್ರ್ಯಾಂಡ್ ಇವನು ಕೊಟೇಶನ್ ಬಾರೋ ನೀನು ಮೊದಲು ನೋಡು, ನಾನು ನೋಡಿಲ್ಲ, ಇದು ಒಂದು ಇದೊಂದು ಇದು ಮಾಡು, ನಮ್ಮ ಜನರಿಗೆ ನಮ್ಮ ರೈತರಿಗೆ ಅನುಕೂಲ ಅಲ್ಲಿ. ನಾನು ಎಷ್ಟು ಮಾಹಿತಿ ಕೊಟ್ಟಿನಿ ಅನ್ನೋದಕ್ಕಿಂತ ನಿಮಗೆ ತೋರಿಸ್ಬೇಕು ನಾನು ಪ್ರತ್ಯಕ್ಷ. ನೋಡಿದೆ ಗಿಡದಿಂದ ಗಿಡಕ್ಕೆ ಇಷ್ಟಿದೆ. ಒಂದು ಎಕರೆಗೆ ಈ ಥರ ಹಾಕಿದ್ರೆ ಕೂರ್ಗಿಲಿ ಬಿತ್ಸೋದ್ರಿಂದ, ಯಾಕಂದ್ರೆ ಅಲ್ಲಿ ನೀಟಾಗಿ ಬೆಳ್ತಿರಲ್ಲ.
ಹ್ಞೂ
ಮೂರು ಕೆ ಜಿ ಬೇಕು ಕೂರ್ಗಿ ಹಾಕ್ಸಿದ್ರೆ.
ಕೂರಿಗೆ ಹಾಕಿದ್ರೆ ಮೂರು ಕೆ ಜಿ ಬೇಕು,
ಕೂರ್ಗಿ ಹಾಕ್ಸಿದ್ರೆ ಕೈಲಿ ಊರ್ಸಿದ್ರೆ ಹೆಜ್ಜೆಗೊಂದು ಹಿಂಗೆ ಮಾಡಿದ್ರೆ ಎರಡು ಕೆ ಜಿ ಹೋಗುತ್ತೆ.
ಎರಡು ಕೆ ಜಿ ಆಗುತ್ತೆ.
ಶಿಫಾರಸು ಮಾಡಿರೋದು ಬೆಳೆ ಒಂದು ಎಕರೆಗೆ ಎರಡು ಕೆ ಜಿ
ಔಡ್ಲಾನ ಒಂದು ಎಕರೆಗೆ.
ಅವಳನ್ನ ನೀರಾವರಿ ಆಗಲಿ ಬಯಲುಸೀಮೆ ಆಗಲಿ ಒಂದು ಎಕರೆಗೆ ಎರಡೇ ಕೆ ಜಿ ಹಾಕ್ಬೇಕು.
ಹ್ಞೂ ಹ್ಞೂ
ಇವು ಕೂರ್ಗಿ ತಂತ್ರಜ್ಞಾನ ನಮ್ಮ ಸ್ವಲ್ಪ ಭೂಮಿ ಹೆಚ್ಚು ಕಡಿಮೆ ಇರ್ತಾವೆ.
ಹ್ಞೂ
ನನ್ನ ಅಂದಾಜು ಮೂರು ಮೂರು ಕೆ ಮೂರು ಕೆ ಜಿ ಬೀಜನ ಹೋಗ್ಯಾವ.
ಹೋಗ್ಯಾವ.
ಬೀಜ ಹಾಕಿದ್ವಿ ಅವಾಗ
ಇಷ್ಟು ಸಾಲಿನ ಸಾಲು ನಾಲ್ಕು ಫೀಟ್ ಆದ್ರೂ ಮೂರು ಕೆ ಜಿ ಹೋಗ್ಯಾವ.
ಮೂರು ಕೆ ಜಿ ಬೀಜ ಹೋಗ್ಯಾವ. ಅಂದ್ರೆ ಕೆ ತಲೆ ಮೇಲೆ ಬೀಜ ಜಾಸ್ತಿ ಬಿದ್ದು ಬಿಡ್ತಾವು.
ಹಾಂ,
ಆಮೇಲೆ ಏನಂತ ಬೀಜ ಒಂದೊಂದು ಹತ್ರ ಎರಡು ಬೀಳ್ತಾವು. ನಾ ಕಿಳ್ಸೀನಿ, ನೀವು ನೀಟಾಗಿ ಬದ್ದಲ್ಸಿರಿ ಒಂದು ಬೀಜ ಒಂದು ಹಾಕಿ.
ಎರಡು ಬೇಕು. ಹ್ಞೂ ಹ್ಞೂ
ಆಮೇಲೆ ಇದು ಎಣ್ಣೆ ಕಳೆ ಬೆಳೆ ಆಗಿದ್ರಿಂದ ರೈತರು ದಯವಿಟ್ಟು ಒಂದು ಇದನ್ನು ತೊಗೊಳ್ರಿ. ಇದು ಭಾಳ ದಿವಸ ಬೆಳೆಂಥ ಬೆಳೆ, ಸುಮಾರು ಒಂದು ನೂರ ನಲ್ವತ್ತರಿಂದ ಒಂದು ನೂರ ಐವತ್ತು ದಿವಸ ಬೇಕು ನೀರಾವರಿಗೆ ಅಲ್ಲಿ ಇದು ಬಯಲುಸೀಮೆಯಲ್ಲಿ ಒಂದು. ಎರಡನೇದು ಹುಟ್ಟಂಥ ಪ್ರಮಾಣ ಇದು ಏನೈತೆ ಅಂದ್ರೆ ಕನಿಷ್ಠ ಅಂದ್ರೆ ಹತ್ತರಿಂದ ಹದಿನೈದು ದಿವಸ ಬೇಕು.
ಹದಿನೈದು ದಿನ ಬೇಕು
ಮ್ಯಾಕ್ಸಿಮಮ್ ಟೆಂಪ್ರೇಚರ್ ಇಪ್ಪತ್ನಾಲ್ಕು ಪರ್ಸೆಂಟ್ ಇದಕ್ಕೆ ಮ್ಯಾಕ್ಸಿಮಮ್ ಟೆಂಪ್ರೇಚರ್ ಇರಬೇಕು.
ಔಡ್ಲಕ್ಕೆ.
ಹೌದೌದು, ಇಪ್ಪತ್ತು ಪರ್ಸೆಂಟ್ ಒಳಗಿತ್ತಂದ್ರೆ ಬೀಜ ಕೊಳೆ ರೋಗ ಬಂದು ಅಲ್ಲೇ ಕಳುತ್ತು ಅಲ್ಲೇ ಹಗುರ್ಕ್ಲೆ ಹೋಗ್ಬಿಡುತ್ತೆ.
ಹೋ
ಇದನ್ನು ನೀವು ದಯವಿಟ್ಟು ರೈತರು ಇದನ್ನು ಕೆಲವೊಂದು ಇವನ್ನ ಇಟ್ಕೋಬೇಕು.
ಹ್ಞೂ
ನಾವು ಕಾಮನ್ ಬೆಳೆ ಆದಂಥ ಮೆಕ್ಕೆಜೋಳ, ಸೂರ್ಯಕಾಂತಿ ನೋಡಿರ್ತೀವಿ, ಶೇಂಗಾ ನೋಡಿರ್ತೀವಿ, ಸಜ್ಜಿ ನೋಡಿರ್ತೀವಿ.
ಹ್ಞೂ
ಈ ಥರ ಇದು ಆಯಿಲ್ ಕ್ರಾಪ್ ಇದು.
ಹ್ಞೂ ಹ್ಞೂ
ಇದಕ್ಕೆ ಮೂಲ ಏನು ತಿಳ್ಕೊಬೇಕಂದ್ರೆ ನಾವು ಯಥೇಚ್ಛವಾಗಿ ಮಳೆ ಆಗ್ಬಿಟ್ಟೈತಿ ವರ್ಷ, ಭೂಮಿ ತಂಪೈತಿ.
ಹ್ಞೂ ಹೌದು
ಕೆಲವೊಂದು ಕಡೆ ಭೂಮಿ ಭೂಮಿಯಲ್ಲಿ ನೀರು ಕಿತ್ತುಬಿಟ್ಟವು ನಮ್ಮ ಎಲ್ಲ ಭಾಗದಾಗ.
ಹೌದು, ಊಟ ಊಟ ಬಂದ್ಬಿಟ್ಟವು.
ಊಟದಲ್ಲಿ ಏನೈತಿ ಬೀಜ ಇಟ್ಟರೆ ಏನಾಗುತ್ತೆ, ಬೀಜ ಹುಟ್ಟುತ್ತೆ ಅಲ್ಲೇ ಹಗುರ್ಕ ಕಳುತು ಬಿಡುತ್ತೆ ಅದು.
ಹೋ
ಆಮೇಲೆ ಲೀಪೇನು ಬರ್ತದೆ ಅದಕ್ಕೆ, ಬಡ್ಡೆನಲ್ಲಿ ಎಲ್ಲ ಕಳುತು ಹೋಗ್ಬಿಡ್ತಾವು.
ಹ್ಞೂ ಹ್ಞೂ
ಅವೇನಾಗ್ಯಾವಲ್ಲ, ಯಾಕೆ ಹೋಗುತ್ತಂದ್ರೆ ಅತಿಯಾದ ತಂಪು.
ಹ್ಞೂ
ಮೈನಸ್ ಏನು ಮೈನಸ್ ಅಂತಲ್ಲ, ಇಪ್ಪತ್ತು ಪರ್ಸೆಂಟ್ ಒಳಗಿದ್ರೆ ಏನಾಗುತ್ತೆ, ಕೆಲವೊಂದು ಬೀಜ ನಾವು ಇಷ್ಟು ಬೀಜ ಹೋಗೈತೆ ಅಂದ್ರೆ ಅಂಗ್ಲಾಗೈತೆ ಅಂತೀವಿ. ಯಾಕೆ ಅಂಗ್ಲಾಗೈತೆ ಅಂದ್ರೆ ಬೀಜ ಹೋಗುತ್ತಾ.
ಹ್ಞೂ
ಅದಕ್ಕೆ ಮಿನಿಮಮ್ ಟೆಂಪ್ರೇಚರ್ ಇಪ್ಪತ್ತರ ಮೇಲೆ ಇರ್ಬೇಕು ಇದಕ್ಕೆ ಒಂದು.
ಹ್ಞೂ
ಎರಡನೇದು ಬೀಜದಿಂದ ಬೀಜಕ್ಕೆ ಹೇಳಿದ ಡಿಸ್ಟೆನ್ಸ್ ಎರಡು ಫೀಟ್ ಇರಬೇಕು, ಆಮೇಲೆ ನಾಲ್ಕು ಫೀಟ್ ಇರಬೇಕು. ಇದಕ್ಕೆ ಕಂಪಲ್ಸರಿ ಸತ್ವ ಬೇಡ ಏನಂತಾರೆ ನಮ್ಮ, ಯಾಕಂದರೆ ನಮ್ಮ ನಮಗೆ ಗೊಬ್ಬರ ಹಾಕ್ಲಿಲ್ಲ ನಮಗೆ ನಿದ್ದೆ ಬರೋದಿಲ್ಲ.
ಹ್ಞೂ ಹ್ಞೂ
ನಮ್ಮ ರೈತಿಗೆ ಎಷ್ಟೇ ಶಕ್ತಿ, ತನ್ನ ಹೊಲ ಬಲಾಢ್ಯ ಐತಿ, ನಾನು ನನ್ನ ಹೊಲ ಎಲ್ಲ ಬೆಳಿತೈತಿ ಅನ್ನೋದು ಅವು ಗೊತ್ತೈತಿ. ಬಟ್ ಅವು ನಾವು ನಮ್ಮ ಎಲ್ಲ ಇಂಟರ್ನ್ಯಾಷನಲ್ ಕಂಪ್ನಿಯವ್ರು ಏನು ಮಾಡ್ರೆ, ಗೊಬ್ಬರ ಹಾಕಿದ್ರೆ ಭೂಮಿ ಬೆಳಿತೈತಿ, ಎಣ್ಣೆ ಹೊಡೆದ್ರೆ ಬೆಳಿತೈತಿ. ನಾವು ಭಾಳ ನಮ್ಮ ಯೂಟ್ಯೂ ಯೂಟ್ಯೂಬ್ ನಮ್ಮ ಇವರು ಸ್ನೇಹಿತರು ಕೇಳ್ತಿರ್ತಾರೆ ಕೊಡೇಶ, ಎಲ್ಲರೂ ಬರೀ ಅದನ್ನ ಕೇಳೋದು, ಏ ಗೊಬ್ಬರ ಎಷ್ಟು ಹಾಕ್ಬೇಕು ರೀ, ಎಷ್ಟು ಎಷ್ಟು ಇಳುವರಿ ಬರ್ತಾ, ಆಮೇಲೆ ಇದು ಬೆಳೆಗೆ ಮಾರ್ಕೆಟಲ್ಲಿ ಅವೆಲ್ಲ ಹಂತ ಹಂತವಾಗಿ ತಿಳಿಸ್ ನಿಮಗೆ.
ಹ್ಞೂ ಎಷ್ಟು ಹಾಕ್ಬೇಕು, ಎಷ್ಟು ಇಳುವರಿ ಬರುತ್ತೆ?
ಇದು ಹತ್ತೊಂಬತ್ತು ನೂರ ಇದು ಎರಡು ಸಾವಿರ ಇಪ್ಪತ್ತ್ಮೂರಲ್ಲಿ ಕಂಡು ಹಿಡಿದಾರೆ ಬೀಜ. ನಿಮ್ಮ ತಳಿ ಹೇಳಿಲ್ಲ, ಈ ತಳಿ ಇದು ಹತ್ತೊಂಬತ್ತು ನೂರ ಎರಡು ಸಾವಿರ ಹದಿನೆಂಟರಲ್ಲಿ I C H double six ಅಂತ ಇತ್ತು, ಅದು ಯಥೇಚ್ಛವಾಗಿ ಬೆಳೀತು.
ಈ ತಳಿನ ತಳಿ ಯಾವುದು? ಹ್ಞೂ ಹ್ಞೂ
ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅಂತ ಹೇಳಿ I C H double six ಏನಿದೆಯಲ್ಲ, ಈ ತೆನೆ ಏನು ಗುಂಡು ಬರ್ತಾವಲ್ಲ ಹರಳು, ಈ ಹರಳು ಅಂತ ಹೇಳಿ ತೆನೆ, ಈ ಹೂ ಬಂದಿದೆಯಲ್ಲ, ಇದು ಮುಳ್ಳು ಬರ್ತದೆ.
I C H double six I C ಹ್ಞೂ
ಅದಕ್ಕೆ ಮುಳ್ಳು ಬರ್ತದೆ.
ಹೋ ಮುಳ್ಳು ಬರುತ್ತೆ,
ಎಲ್ಲ ತೆನೆಗಳ ಬುಡ್ಡಿ ಮುಳ್ಳು ಬರ್ತಾ.
ಹ್ಞೂ
ಯಾವುದು I C H double six ಇನ್ನೂ ನೂರ ಎರಡು ಮೂರು ಇದ್ದವು.
ಹ್ಞೂ ಹ್ಞೂ
ಅವೇ ಕಾಲಕ್ರಮೇಣ ಏನೈತಿ ಸಂಶೋಧನೆ ಮಾಡ್ಕೊಂತ ಬಂದು ನಮ್ಮ ಇಲಾಖೆ ಏನು ಮಾಡಿದರು, I C H double six ಆದಮೇಲೆ I C H five ಅಂತ ಹಾಕಿವಿ ನಾವೀಗ.
I C H five
ಇದು I C H five ಈಗ. ಯಾಕಂದ್ರೆ ರೀಸೆಂಟಾಗಿ ಎರಡು ಸಾವಿರ ಇಪ್ಪತ್ತ್ಮೂರಾಗ ಇದನ್ನು ನಮ್ಮ ಹೈದರಾಬಾದ್ ಯೂನಿವರ್ಸಿಟಿ, ನಮ್ಮ ಕೋ ಆಮೇಲೆ ನಮ್ಮ ಬೆ ಬೆಂಗಳೂರು ಜಿ ಕೆ ವಿ ಕೆದವರು ಇದನ್ನು ಸಂಶೋಧನೆ ಮಾಡಿ ಕಂಡು ಹಿಡಿದಿದ್ದು.
ಹ್ಞೂ
ಇದು ಎರಡು ಸಾವಿರ ಇಪ್ಪತ್ತ್ಮೂರಾಗ. ಅಲ್ಲಿಂದ ಇದೇನೈತಿ ಇದರಲ್ಲಿ ಏನು ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅಂದ್ರೆ ಇದರಲ್ಲಿ ಆಯಿಲ್ ಕ್ರಾಪ್ ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಆಯಿಲ್ ಇದೆ ಇದರಲ್ಲಿ.
ಆಯಿಲ್ ಹ್ಞೂ ಹ್ಞೂ
ಈ ಒಂದು ಬೀಜ ನೀವು ಏನಾರ ಬೀಜ ಒಣಗಿದ ಮೇಲೆ ಸ್ವಲ್ಪ ಹಿಂಗೆ ತಿಕ್ಕಿ ಬಿಡ್ರಿ, ನಿಮ್ಗೆ ಐ ಹಂಗೆ ಎಲ್ಲ ಎಣ್ಣೆ ಆಗುತ್ತೆ. ಹಾಗಾಗಿ ಇದು ತೂಕ ಜಾಸ್ತಿ ಇರುತ್ತೆ.
ಹ್ಞೂ
I C H double ಸಿಕ್ಸಿಗೆ ಇದಕ್ಕೆ ಭಾಳ ವೇಟ್
ಡಬಲ್ ಸಿಕ್ಸ್ ವೇಟ್ ಕಡಿಮೆ ಆಗುತ್ತೆ. I I C H five
weight ಕಡಿಮೆ ಇರ್ತಾ, ಸ್ವಲ್ಪ ರೋಗ ನಿರೋಧಕ ಐತೆ ಅದಕ್ಕೆ, ಸ್ವಲ್ಪ ಮುಳ್ಳು ಇರ್ಬೇಕು ಕೆಲವೊಂದು ಟೈಮ್ದಾಗ, ಅದು ಬೆಳಿತೈತಿ.
ಹ್ಞೂ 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 ಇದು ಇಂಪ್ರೂವ್ಮೆಂಟ್ ತಳಿ, ಇದು I C
ಅದು ಒಳ್ಳೆ ತಳಿನ, ಇದು ಒಳ್ಳೆ ತಳಿ. ನಾವು ಇದ್ರಾಗ ಯಾಕೆ ಅದೇ ಇದು improvement ತಳಿ. ನಾವು ಹೋದ ವರ್ಷದಿಂದ ನಮ್ಮ ಭಾಗದಾಗ ಅಳವಂಡಿ ಹೋಬಳಿಯಲ್ಲಿ ಸಿಕ್ಕಾಪಟ್ಟೆ ಹಾಕತ್ತಾರೆ. ಈಗ ನಿಮ್ಗೆ ಇನ್ನೊಂದು ಕೊಟೇಶ, ನಮ್ಮ ಹೈದರಾಬಾದ್ ಯೂನಿವರ್ಸಿಟಿಲಿಂದ ಬೆಂಗಳೂರು ಜಿ ಕೆ ವಿ ಕೆಲಿಂದ ನಾವು ಆಲ್ರೆಡಿ ನಮ್ಮಲ್ಲಿ ಎರಡು ಸಾವಿರ ಎಕರೆ ಅಳವಂಡಿ ಹೋಬಳಿಯಲ್ಲಿ ಆಗೈತಿ.
ಎರಡು ಸಾವಿರ ಎಕರೆ.
ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆಗೆ ಒಂದು ಗಮನ ಕೊಡಬೇಕು. ನಿಧಾನವಾಗಿ ಬೆಳೆದಂಥ ಒಬ್ಬ ರೈತನಿಂದ, ನನ್ನ ಸುರೇಶನ್ನ ಒಬ್ಬ ಸಣ್ಣ ರೈತನಿಂದ ಬೆಳೆದಂಥದ್ದು ಈಗ ನಮ್ಮ ಒಂದು ಅಳವಂಡಿ ಹೋಬಳಿಯಲ್ಲಿ ಎರಡು ಸಾವಿರ ಎಕರೆ ಈಗ ಆಲ್ರೆಡಿ ಪ್ರೆಸೆಂಟ್ ನಾನೇ ಬೀಜ ತರಿಸಿಕೊಟ್ಟಿದ್ದೀನಿ ಎಲ್ಲರಿಗೆ.
ಎರಡು ಸಾವಿರ ಎಕರೆ
ಎರಡು ಸಾವಿರ ಎಕರೆ ಐತಿ, ಇನ್ನೂ ಎರಡು ಎರಡರಿಂದ ಮೂರು ಸಾವಿರ ಎಕರೆ ಆಗುತ್ತೆ.
ಹ್ಞೂ
ಇಲಾಖೆದವ್ರು ಇದು ಯಾವುದೇ ಬೆಳೆ ವಿಮೆ ವ್ಯಾಪ್ತಿಗಿಲ್ಲ, ವ್ಯಾಪ್ತಿ ಇಲ್ಲ.
ಬೆಳೆ ವ್ಯಾಪ್ತಿ ಇಲ್ಲ, ಹೌದು.
ಆಮೇಲೆ ಇದು ಅರಣ್ಯ ಬೆಳೆ ಅನ್ನೋದು ಗೊತ್ತಿಲ್ಲ, ಇದು ಯಾವ ಇದ್ರಾಗ ಬರ್ತನ್ನೋದು ಇನ್ನೂ ನಮ್ಮ ಇಲಾಖೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹೌದು.
ಸರ್ಕಾರ ಇನ್ನೂ ಕಣ್ಣು ಮುಚ್ಕೊಳ್ತೈತಿ. ಇದು ಇದು ಯಥೇಚ್ಛವಾಗಿ ಬೆಳಿಬೇಕು ಇದನ್ನು. ಇದು ಆಯಿಲ್ ಫುಡ್, ಇದು ಪ್ರತಿಯೊಂದು ವಾಹನಕ್ಕೂ ಇದು ಇಂಜನ್ ಆಯಿಲ್ ಆಗುತ್ತೆ, ಇದು ಇಂಜನ್ ಆಯಿಲ್ ಆಗುತ್ತೆ.
ಇಂಜಿನ್ ಆಯಿಲ್ ಆಗುತ್ತೆ,
ಆಮೇಲೆ ಇದು ಇದು ಏನು ಏರೋಪ್ಲೇನ್ ಆಯಿಲ್ ಆಗುತ್ತೆ.
ಏರೋ ಏರೋಪ್ಲೇನ್ ಇಬ್ಬರು ಲುಬ್ರಿಕೆಂಟ್ ಆಯಿಲ್.
ಎಲ್ಲ ಪೇಂಟ್ಗೂ ಯೂಸ್ ಐತಿ, ಆಯುರ್ವೇದಿಕ್ ಯೂಸ್ ಐತಿ. ಇಷ್ಟೆಲ್ಲ ಬಳಕೆ ಇರ್ತಕ್ಕಂಥದ್ದು ಏನಾಗಿದೆ ಅಂದ್ರೆ, ಯಾವುದು ಕುದುರೆ ಓಡ್ತೈತಿ, ಕುದುರೆ ಬಾಲ್ ಹಿಡ್ಕೊಂಡು ಎಲ್ಲ ನಮ್ಮ ಇಲಾಖೆದವ್ರು ಹೊರಟು ಬಿಟ್ರೆ ರೈತ್ರಿಗೆ ಮಾಹಿತಿನೇ ಇಲ್ಲ. ಮಾಹಿತಿ ಯಾರು ಕೊಡ್ಬೇಕು ಇದಕ್ಕೆ? ನಮ್ಮಂಥ ಬೆಳೆದಂಥ ರೈತರಿಗೆ ನಾ ಮಾಹಿತಿ ಕೊಡೋದು ದೊಡ್ಡದಲ್ಲ.
ಹ್ಞೂ ಹ್ಞೂ ಇಲಾಖೆನೂ ಕೊಡಬೇಕಾಗುತ್ತೆ,
ನಾವು ನೀವು ಯೂಟ್ಯೂಬ್ನಲ್ಲಿ ಇಲಾಖೆಯವ್ರು ಕೊಡಬೇಕು ಏನಿದಕ್ಕೆ. ಯಾಕಂದ್ರೆ ಸಮರ್ಪಕವಾಗಿ ಎಲ್ಲಿ ಬೀಜ ಸಿಗುತ್ತೆ, ಯಾವ ರೀತಿ ಇದಕ್ಕೆ ನಿರ್ವಹಣೆ ಮಾಡಬೇಕು. ಬರೀ ಯೂಟ್ಯೂಬ್ ನೋಡಿದರೆ ಮಾರ್ಕೆಟ್ ಎಲ್ಲಿದೆ, ಯಾವ ರೀತಿ ಏನು ಇಲಾಖೆಲಿಂದ ಬೆಳಿತೈತೋ ಏನೋ, ಏ ಸುರೇಶ್ ಅಂತನೋ ತಂದು ಮೋಸ ಮಾಡ್ತಾನ ಏನ.
ಅಥವಾ ಇದನ್ನು ಕಟಾವು ಮಾಡೋ ಮಿಷನ್ಗೆ ತಂದ ಸಬ್ಸಿಡಿ ಕೂಡ ವ್ಯವಸ್ಥೆ
ಮಿಷನ್ ನಾವೇ ಗುಜರಾತ್ ಸಬ್ಸಿಡಿ ಕೂಡ ಈ ನೋಡಿ ಎಲ್ಲ ಮೆಕ್ಕೆಜೋಳಕ್ಕೆ ಕೊಡ್ತಾರೆ, ಆಮೇಲೆ ಸೂರ್ಯಕಾಂತಿ ಒಕ್ಕ ಕೊಡ್ತಾರೆ. ಇದಕ್ಕೆ ಇಲಾಖೆಲಿಂದ ಏನಾರ ಒಂದು ಮೈ ಎಲ್ಲ ಕೊಡ್ಬೇಕಲ್ಲ, ಇದಕ್ಕೆ ಇಲಾಖೆನೇ ಇಲ್ಲ. ಬೆಂಗಳೂರಾಗ ಇಲಾಖೆ ಐತಿ, ನಾವೆಲ್ಲ ಕಂಡ್ಕೊಂಡಿವಿ.
ಇದು ಅಗ್ರಿಕಲ್ಚರ್ ಅಲ್ಲ, ಇದು ಹಾರ್ಟಿಕಲ್ಚರ್ ಅಲ್ಲ.
ಇದು ಹಾರ್ಟಿಕಲ್ಚರ್ ಅಲ್ಲ, ಅಗ್ರಿಕಲ್ಚರ್ ಅಲ್ಲ, ಏನೈತೆ ಅಂತ ನಮ್ಗೆ ಗೊತ್ತಿಲ್ಲ. ಬೆಳೆಯಕತ್ತೀವಿ, ನಮ್ಮ ಲಾಭದಾಯಕ ಆಗೈತಿ, ನಾವು ಹೊಸದು ಬೆಳಿಬೇಕಂತ ನಮಗೂ ಒಂದು ತುಡಿತ, ಏನೋ ಒಂದು ಹೊಸದು ಮಾಡ್ಬೇಕಂತೇಳಿ ಪ್ರತಿ ವರ್ಷನೂ ಒಂದು ಹೊಸದು ಮಾಡ್ಬೇಕಂತೇಳಿ. ಈ ನೀರಾವರಿಗೆ ಮೂರು ವರ್ಷ ಬೆಳೆದೀವಿ, ನಾ ಈ ನಾಲ್ಕನೇ ವರ್ಷಕ್ಕೆ ಹೊರಹೊಲಕ್ಕೆ ಬಂದ್ವಿ. ಯಾಕೆ ಬೆಳೆಯಲ್ಲ ಅಂತೇಳಿ ತೋರ್ಸಕ್ಕೆ ಬೆಳಿಬೇಕು, ನಮ್ಮ ರೈತರನ್ನ ಹೊರಹೊಲಕ್ಕೆ ಯಾಕೆ ಹಾಕ್ಬಾರ್ದು ಅಂತೇಳಿ. ನಮ್ಮ ಅಳಗುಂಡಿಯಲ್ಲಿ ಗದ್ದಿಕೆರೆ ಗವ್ಯಪ್ಪ ಅಂತೇಳಿ ನಲ್ವತ್ತೆರಡು ಎಕರೆ ಹಾಕ್ಯಾನ.
ನಲ್ವತ್ತೆರಡು ಎಕರೆ.
ನಮ್ಮೂರಲ್ಲಿ ಮ ಒಬ್ಬ ಪೂರ್ಣಚಂದ್ರ ಆಂಧ್ರದ ಒಬ್ಬ ಬಳ್ಳೊಳ್ಳಿ ಸಾವ್ಕಾರ ಹೊಲ ಮಾಡ್ಯಾರ, ಅವ ಐವತ್ತು ಎಕರೆ ಹಾಕ್ಯಾನ.
ಹ್ಞೂ ಐವತ್ತು ಎಕರೆ.
ಇನ್ನು ಸಂಬಸಿಮ ಅಂತೇಳಿ ಅವನು ಒಂದು ಹದಿನೈದು ಎಕರೆ ಹಾಕ್ಯಾನ.
ಹ್ಞೂ ಹ್ಞೂ
ನಾನು ಒಂದು ಇಷ್ಟಕ್ಕೊಂದು ಹಾಕಿದ್ದೀನಿ, ಹದಿನೈದು ಎಕರೆ ನಾವು ಹಾಕಿವಿ.
ಹ್ಞೂ
ಯಾಕೆ ಬೆಳೆಯೋದಿಲ್ಲ? ನಾವು ಸಾಹಸ ಮಾಡಕತ್ತಿಲ್ಲ. ಒಂದು ನಾರ್ಮಲ್ ಕೃಷಿಯಪ್ಪ, ಯಾಕೆ ಬೆಳಿಬಾರ್ದು? ಒಂದು ಇಲಾಖೆಗೆ ಚಾಲೆಂಜ್ ಮಾಡಕತ್ತೀವಿ ನಾವು, ಇಲಾಖೆಗೆ ಚಾಲೆಂಜ್.
ಹ್ಞೂ
ಬಾ,
ಇದು ಮಾರ್ಕೆಟ್ ಹೆಂಗೆ ಮಾಡ್ಕೊಂತೀರಿ? ಯಾಕಂದ್ರೆ ರೈತರು ಕೇಳೋದು ಮಾರ್ಕೆಟ್, ಇಲ್ಲಪ್ಪ ನಾ ಬೆಳೆದೆ ಮಾರ್ಕೆಟ್ ಇಲ್ಲ. ಆಮೇಲೆ ಇದನ್ನೇನು ಕೇಳಕತ್ತಾರ ಅಂದ್ರೆ ನಾವು ಹಾಕ್ತೀವಿ, ಇದನ್ನು ಕಟಾವು ಹೆಂಗೆ ಮಾಡಬೇಕು, ಆಮೇಲೆ ಕಾಳು ಹೆಂಗೆ.
ಇದು ಬೆಳೆ ಬೆಳೆ ಅಂತ ರೀತಿ ಆಯಿತು.
ಹ್ಞೂ
ನಿಮಗೆ ಮಾರ್ಕೆಟ್ ಬಗ್ಗೆ ಹೇಳಕತ್ತೀನಿ.
ಹ್ಞೂ
ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ಜಾಸ್ತಿ ಬೆಳೆಯಂಥದ್ದು ಪ್ರದೇಶ ಅಂದ್ರೆ ನಮ್ಮ ಕನಕಗಿರಿ ತಾಲೂಕು, ಕೊಪ್ಪಳ ಜಿಲ್ಲಾ ಕನಕಗಿರಿ ತಾಲೂಕು. ಹಾಂ, ಅಲ್ಲಿ ಹೈಯೆಸ್ಟ್ ಬೆಳೀತಾರೆ.
ಹ್ಞೂ
ಅಲ್ಲಿ ಮೂಲ ಬೆಳೆಯಾಗೆ ಇಲ್ಲಿ, ಯಾಕಂದ್ರೆ ಅಲ್ಲಿ ಮಸಾರಿ ಭೂಮಿ, ಆಮೇಲೆ ಕಲ್ಲು ಭೂಮಿ ಇದು, ಇದು ಹರಳು.
ಹ್ಞೂ
ಆಮೇಲೆ ಅವ್ರು ಏನು ಮಾಡಿದ್ರು, ಸ್ವಲ್ಪ ಇಂಪ್ರೂವ್ಮೆಂಟ್ ಅಲ್ಲೆಲ್ಲ ಯಾರು ಅಗ್ರೋ ಫಾರ್ಮ್ನವ್ರು ಅದಾರೆ.
ಹ್ಞೂ
Gujarat variety Navabharat double two ಅಂತೇಳಿ, ಟೈಗರ್ ಅಂತೇಳಿ ಭಾಳ ಗುಜರಾತ್ ವೆರೈಟಿ ಅದಾವೆ.
ಹ್ಞೂ ಹ್ಞೂ
ಯಾಕಂದ್ರೆ ಗುಜರಾತ್ರಾಗ ಇದಕ್ಕೊಂದು ಇಲಾಖೆನೇ ಐತಿ, ಅಲ್ಲಿ ಸಬ್ಸಿಡಿ ಇದಾದವು, ಮಿಷನ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಬೆಳೆಯಕ್ಕೆಲ್ಲ ಎಲ್ಲೆಲ್ಲ ಪ್ರೋತ್ಸಾಹಧನ ಕೊಡ್ತಾರೆ ಇಲ್ಲಿ ಗುಜರಾತ್ ಮತ್ತು ರಾಜಸ್ಥಾನದಾಗ.
ರಾಜಸ್ಥಾನ.
ಯಾಕಂದ್ರೆ ಅಲ್ಲಿ ಆಯಿಲ್ ಪ್ಲ್ಯಾಂಟ್ ಅದಾವು.
ಹ್ಞೂ
ಇಲ್ಲಿ ಇಂಜನ್ ಆಯಿಲ್ ತೆಗಿಯಂತ ನಾ ಹೇಳಿದ್ನಲ್ಲ, ಇದನ್ನ ಎಲ್ಲಿ ತೆಗಿತಾರೆ ಅಂತ ಕೇಳ್ಬೋದು ನೀವು.
ಹೌದು ಹೌದು ಹೌದು.
ಬೇಕಲ್ಲ, ತೆಲಂಗಾಣದಾಗ ಅದಾವು, ಆಂಧ್ರದ ಏನದ ಆಂಧ್ರ ತೆಲಂಗಾಣ ಅಲ್ಲಿ ಅದಾವು.
ಹ್ಞೂ
ನಮ್ಮ ಕರ್ನಾಟಕದಲ್ಲಿ ದೇವನಹಳ್ಳಿಯಾಗ ಐತಿ.
ಹ್ಞೂ
ಗುಜರಾತ್ ಮತ್ತು ರಾಜಸ್ಥಾನದಾಗ ಯಥೇಚ್ಛವಾಗಿ ಮಿಲ್ ಅದಾವ ಇದಕ್ಕೆ.
ಆದ್ರೆ ನಮ್ಮ ಕರ್ನಾಟಕದಾಗ ಇರೋದು ಬರೀ ದೇವನಹಳ್ಳಿ ಒಂದು.
ಕಚ್ಚಾ ಬೆಳೆ ಬೆಳೆ ಅಂತ ಪ್ರದೇಶ. ಇನ್ನೊಂದು ಇದ್ರದ್ದು ಔಡಲ ತವರು ಮನೆಯೇ ನಮ್ಮ ಉತ್ತರ ಕರ್ನಾಟಕದ, ಉತ್ತರ ಕರ್ನಾಟಕದ ಅದು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಥಳ ಇದ್ರಾಗ ಆಡಳಿತಾಗ ಈ ಔಡ್ಲೆಲೆ ಐತೆ ನೋಡ್ರಿ, ಇದು ಅದ ನಿಮ್ಗೆ ತೋರಿಸ್ತೀನಿ.
ಅವಳು ತವ್ರ ಮನೆನೇ ಉತ್ತರ ಕರ್ನಾಟಕ. ಹ್ಞೂ ಹ್ಞೂ ಹ್ಞೂ
ಇಷ್ಟು ಅಗಲ ಔಡ್ಲೆಲೆ ನನ್ನ ತೋಟದ ಬೆಳೆತನ, ನನ್ನ ನನ್ನ ಜಮೀನಲ್ಲಿ ಬೆಳೆತನದ ಒಂದು ಖುಷಿ.
ಹ್ಞೂ ಹ್ಞೂ
ಇದರಲ್ಲಿ ಒಂದು ಎಲೆ ಹೋಲಿ ನಮ್ಮ ರೈತರಿಗೆ ಅನುಭವ ಅದ. ಇದರಲ್ಲೆಲ್ಲ ಊಟ ಮಾಡ್ತಿದ್ರಂತ ರಾಜಮಂತ ಹಿಂದಕ್ಕೆ ಇದ್ರಾಗ ಊಟ ಮಾಡ್ತಿದ್ರಂತ ರೈತರ. ಅದ ದೇವರ ಕೊಟ್ಟ ಎಲೆ ಇದು, ಇದರಲ್ಲಿ ಊಟ ಮಾಡ್ಬೋದು.
ಹ್ಞೂ
ಇದರಲ್ಲಿ ಯಾವುದೂ ರೋಗಿಲ್ಲ. ಅವಕ್ಕೆ ಕಿತ್ತೂರಾಣಿ ಚೆನ್ನಮ್ಮ ಬೇಕಾದ್ರೆ ಈ ಕಿತ್ತೂರಾಣಿ ಚೆನ್ನಮ್ಮ ನೋಡ್ರಿ, ಅವಳೆಲ್ಲ ಊಟ ಮಾಡ್ಯಾರ. ನಮ್ಮ ರೈತರ ಮನ್ಯಾಗ ಊಟ ಮಾಡ್ಯಾರ ರೀ. ಕೆಲಸಕ್ಕೆ ಬಂದಂತ ಎಲ್ಲರಿಗೂ ಊಟ ಕೊಡ್ತಿದ್ರು. ಹೊಲ ಜಮೀನ್ದಾಗ ಬಂದಾಗ ಏನೂ ಎಲಿ ತರಲಿಲ್ಲ, ಅವಾಗೆಲ್ಲ ಪೇಪರ್ ಇದ್ದಿಲ್ಲ.
ಹೌದು. ಹೌದು.
ಅವಳೇ ಇದು ಇದು ಏನೋ ಏನು ಈಗೆಲ್ಲ ಬಂದಲ್ಲ ಪೇಪರ್ ಪ್ಲೇಟ್, ಅವು ಏನಂದ್ರೆ ಪ್ಲೇಟ್ ಇದ್ದಿಲ್ಲ, ಈಜಂದ್ರೆ ಕಪ್ ಇದ್ದಿಲ್ಲ.
ಯೂಸ್ and throw use and throw plate ಇದ್ದಿಲ್ಲ.
ಅವಾಗೆಲ್ಲ ನಾವು ಪುರಾತನ ಕಾಲದಾಗಿದ್ವಿ, ಎಲ್ಲ ಬರೀ ಜೋಳ ಗೋಧಿ ಕೊಟ್ಟೆಲ್ಲ ತೊಗೊಂಬರೋಂಥ ಕಾಲ. ಅವಾಗ ಇದು ಔಡ್ಲೆಲಿ ಏನೈತಲ್ಲ, ಎಲ್ಲರ ಮನೆ ಹಿತ್ತಲಾಗ ಯಾಕೆ ಇರ್ತಿತ್ತು ಅನ್ನೋದು ನಿಮ್ಗೆ ಇನ್ನೊಂದು ಹೇಳ್ತೀನಿ. ಯಾಕೆ ಇನ್ನೊಬ್ಬರ ಮನೆಗೆ, ಎಲ್ಲರ ಮನ್ಯಾಗ ದೊಡ್ಡ ದೊಡ್ಡ ಜಮೀನ್ದಾರ ಮನ್ಯಾಗ, ದೊಡ್ಡ ದೊಡ್ಡ ಇವ್ರ ಮನ್ಯಾಗ ಯಾಕೆ ಹಿತ್ತಲಾಗ ಇರ್ತಿತ್ತು ಅಂದ್ರೆ ಇದೇ ಉದ್ದೇಶ.
ಈ ಎಲೆ ತೊಗೊಂಡು ಇಲ್ಲೇ ಒಂದು ನಾಲ್ಕು ಎಲೆ ಹರ್ಕೊಂಬಲ್ಲೆ ಅವನ ಅವ್ರ ಮನ್ಯಾಗಿದ್ರೆ ಯಾವ ನ್ಯೂಸ್ ಇಲ್ಲ ಇಲ್ರಿ.
ಅವು ನ್ಯೂಸ್ ನ್ಯೂಸ್ ಪೇಪರ್ ಇದ್ದಿಲ್ಲ, ಪ್ಲೇಟ್ ಇದ್ದಿಲ್ಲ,
ನ್ಯೂಸ್ ಬಂದೈತಿ, ನ್ಯೂಸ ಇಲ್ಲ, ನ್ಯೂಸ್ ಪೇಪರ್ ಎಲ್ಲಿ ಬರ್ತೀರಿ? ನ್ಯೂಸ ಇಲ್ಲ. ಈ ಕೊಪ್ಪಳಕ್ಕೆ ಹೋಗಿ ಬರ್ಬೇಕಾದ್ರೆ ಒಂದು ದಿವ್ಸ ಬೇಕಾಯ್ತು ನಮಗೆ. ನಮ್ಮ ನಾವು ಎಲ್ಲ ಐವತ್ತು ದಾಟೀವಿ. ಕೊಪ್ಪಳಕ್ಕೆ ಹೋಗಿ ಬರ್ಬೇಕಂದ್ರೆ ಇಪ್ಪ ಹದಿನೆಂಟು ಕಿಲೋಮೀಟ್ರ್ ಇರತಕ್ಕಂಥ ಗವಿಮಠಕ್ಕೆ ಹೋಗಿ ಬರ್ಬೇಕಂದ್ರೆ ಒಂದು ದಿವಸ ನಮ್ಮ ಕೆಲಸ. ಈಗ ಒಂದು ತಾಸಿನಾಗ ಗವಿಮಠಕ್ಕೆ ಹೋಗಿ ಬರ್ತೀವಿ. ತಂತ್ರಜ್ಞಾನ ಜಾಸ್ತಿ ಆಗೈತಿ ರೈತರಿಗೆ. ನಾನೇನು ಒಳ್ಳೆಯ ಯುಗದಾಗದೀವಿ ನಾವು. ಆದರೆ ಏನಪ್ಪ, ಕೆಲವೊಂದು ಕೆಟ್ಟ ರೀತಿ ನಡೆಯಕತ್ತಾವು. ನಮ್ಮ ರೈತರು ಮೋಸ ಮಾಡ್ತಾರೆ ರೈತರಿಗೆ. ನಮಗೂ ಹಲವಾರು ರೈತ ಇವರು ರೈತರು ನಾ ಬೀಜ ಕೊಡ್ರಿ ಅಂತೇಳಿ ಬೀಜ ತರಿಸ್ಕೊಂಡು ದುಡ್ಡು ಕೊಡಲ್ಲ ರೈತ ಇದ್ದಾರೆ. ಎಲ್ಲ ಕ್ಷೇತ್ರದಾಗೂ ಒಳ್ಳೇದು ಉಂಟು, ಸಾಧಕ ಬಾಧಕ ಉಂಟು. ಅವೇ ಇಲ್ಲೇನು ಹೇಳ್ತಿದ್ರೆ ಅದೇ ನ್ಯೂಸು, ಇಲ್ಲೇನು ಮಾತಾಡ್ತೀವಿ ಅದೇ ನ್ಯೂಸ್. ಈಗೆಲ್ಲ ತ ಮಾಹಿತಿ ಯುಗ ಅತ್ಯಂತ ವೇಗವಾಗೈತಿ. ನಮಗೆ ಯಾರಿಗೂ ಮುಟ್ಸೋದೇ ಬೇಡ, ಅವ್ರ ಮೊಬೈಲಾಗ ಅಲ್ಲೇ ಆಲ್ರೆಡಿ ಎಲ್ಲದೂ ಅಲ್ಲೇ ಸೇವ್ ಆಗಿರ್ತಾರೆ, ನೋಡೇ ಬಿಟ್ಟಿರ್ತಾರೆ.
ಸ್ಟೇಟಸ್ನಾಗ ಬಂದ ಬಿಟ್ಟಿರ್ತ,
ಈ ಜಮೀನು ತೋರ್ಸ್ಬೇಕಾದ್ರೆ ಅವಾಗ ಏನಿತ್ತು ಹೇಳಿ, ಫೋಟೋ ಇದ್ವಾ?
ಫೋಟೋ ಇದ್ದಿಲ್ಲ.
ಈ ಯೂಟ್ಯೂಬ್ ಚಾನಲ್ ಇಡೀ ಕರ್ನಾಟಕನ ಈಗ ನೀವು ಇನ್ನೊಂದು ಯಾವ ಡೌನ್ಲೋಡ್ ಮಾಡ್ತೀವಿ ಇಡೀ ಎಲ್ಲ ಕರ್ನಾಟಕ ನೋಡ್ಬೋದು ಅಂತ ಇದು ಇದೆ, ಒಳ್ಳೆ ಇದೈತಿ.
ಎಲ್ಲ ಕರ್ನಾಟಕ
ಮ ಎಲ್ಲವೂ ಯೂಟ್ಯೂಬ್ ಚಾನಲ್ನು ಎಲ್ಲವೂ ಕರೆ ಅಂತ ತಿಳ್ಕೊಬೇಡಿ. ಕೆಲವೊಂದು ಯೂಟ್ಯೂಬ್ ಚಾನಲ್ ದುಡ್ಡು ಮಾಡೋಕ್ಕಲ್ಲಿ ನಿಂತಾರೆ. ಒಳ್ಳೆ ಯೂಟ್ಯೂಬ್ ಮಾಡೋರು, ಒಳ್ಳೆ ರೈತರಿಗೆ ಮಾಹಿತಿ ಕೊಡತಕ್ಕಂಥವ್ರು ಚಾನಲ್ ನೋಡ್ರಿ. ಸುಮ್ಮನೆ ಅವರು ತಮ್ಮ ಟಿ ಆರ್ ಪಿ ಬರೋಕೆ, ತಮ್ಮ ದುಡ್ಡು ಬರೋಕೆ ಮಾಡ್ತಿರ್ತಾರೆ. ಯಾರು ರೈತರು ಮಾಡ್ಯಾರ, ಅವ್ರು ಯೂಟ್ಯೂಬ್ ಮಾಡ್ಯಾರ, ಅವ್ರು ರೈತರಿಗೆ ಹೋಗಿ ಬರ್ರಿ ನೀವು ಒಂದಿಷ್ಟು ಅಂಥವ್ರು ಹೋದ್ರಪ್ಪ ನಿಮಗೆ ಒಳ್ಳೆ ಮಾಹಿತಿ ಸಿಗುತ್ತೆ. ಯಾರೋ ಒಂದು ಮಾಡಿರ್ತಾರೆ, ಯಾರೋ ಒಂದು ಚೆನ್ನಾಗಿ ಮಾತಾಡೋ ರೈತರು ಹೋಗಿ ಮಾತಾಡಿಸ್ಬಿಟ್ರೆ ಅವ್ನು ತನ್ನ ಜಮೀನೇ ಇರೋದಿಲ್ಲ. ಅದು ಮಾತಾಡೋನ್ ಕರ್ಕೊಂಡೋಗಿ ಅಲ್ಲಿ ಮಾತಾಡ್ಸಿದ್ದು ಒಂದು ಏನೈತಿ, ದುಡ್ಡು ತೆಗಿಯಂತ ಒಂದು ಇದಾಗ್ಬಿಟ್ಟೈತಿ, ಕ್ಷೇತ್ರ ಆಗ್ಬಿಟ್ಟೈತಿ. ಒಂದು ಎತ್ತೆ ಪೆತ್ತೆರೆ ಮಾತಾಡಿದ್ರು ಸೋಷಿಯಲ್ ಮೀಡಿಯಾದಾಗ ಈ ಬಲಾಢ್ಯವಾಗಿ ಬೆಳೆಯಂಥ ಕಾಲ ಆಗೈತಿ. ಮಾಹಿತಿ ಒಳ್ಳೆ ರೈ ಯೂಟ್ಯೂಬ್ ಚಾನಲ್ದವ್ರು ಒಳ್ಳೆ ಮಾಹಿತಿ ಕೊಟ್ಟಿದ್ದು, ಕೃಷಿ ಸಂಬಂಧಪಟ್ಟಿದ್ದು.
ರೈತರಿಗೆ ಸಂಬಂಧಪಟ್ಟದ್ದು ರೈತ.
ಯಾಕಂದ್ರೆ ನಮ್ಮ ರೈತರಿಗೆ ಮೋಸ ಮಾಡತಕ್ಕಂಥವ್ರು ಯಾರು ಬೇಡ.
ಹ್ಞೂ ಹ್ಞೂ
ಮಾಹಿತಿ ಕೊಡತಕ್ಕ ಒಳ್ಳೆ ಮಾಹಿತಿ ಕೊಡಲಿ. ರೈತರು ಒಂದು ಸಲ ಬಿತ್ತಿದ್ರೆ ಒಂದು ವರ್ಷ ತಡಿಬೇಕವ.
ಹ್ಞೂ
ನಾನು ಯಾಕೆ ಈ ಇದನ್ನು ಮಾಧ್ಯಮಗಳನ್ನು ಯಾಕೆ ನಾನು ಟೀಕೆ ಮಾಡೋಕತ್ತಿಲ್ಲ, ಎಚ್ಚರಿಸಿ ಅಂತ ಯೂಟ್ಯೂಬ್ ಮಾಡೋರಿಗೆ ಎಚ್ಚರಿಸಿದಂದ್ರೆ ಒಂದು ಸಲ ಬೀಜ ಹಾಕಿದ್ರೆ ನಾವು ಮಳೆ ಹೊಳ್ಳಿ ಕೊಡಿಸಿ ಈ ಜಮೀನು ಬಿತ್ತಬೇಕಾದ್ರೆ ನಮ್ಮ ಮಳೆ ವರ್ಷ ಮತ್ತೆ ಕಾಯ್ಬೇಕು, ನಾ ಬೆಳೆ ಬೆರಿಬೇಕಾದ್ರೆ ಮತ್ತೊಂದು ವರ್ಷ ಕಾಯ್ಬೇಕು.
ಹ್ಞೂ
ಅದಕ್ಕೆ ಒಳ್ಳೆ ಮಾಹಿತಿ ಕೊಡ್ರಿ, ಒಳ್ಳೆ ಮಾಹಿ ರೈತರು ತಾಕ್ ಹೋರಿ, ಅವ್ರು ತೊಗೊಂಡು ಯಾರೋ ಒಬ್ರು ಮಾತಾಡಿ ಕರ್ಕೊಂಡು ಇನ್ನೊಬ್ರ ಜಮೀನ ಮಾತಾಡ್ಸೋದು ಬೇಡ. ಇದ್ರದ್ದು ಎಲೆದು ಹೇಳಿದೆ ನಿಮಗೆ. ಆಮೇಲೆ ನಿಮ್ಗೆ ಎಲೆ ನೋಡಿದೆ ನೋಡ್ದೆ, ಇಂಥ ಎಲೆ ನಿಮ್ಗೆ ಅತ್ಯಂತ ಮೃದು ಎಲೆ ಇದು.
ಹ್ಞೂ
ಇದರಲ್ಲಿ ಏನೇನು ಯಾವುದೇ ರೋಗಿಲ್ಲ. ನೀವು ಯೋಗ ಆಯುರ್ವೇದಕ್ಕೆ ಎಲ್ಲ ಅಂತೀರಲ್ಲ, ಈ ಎಲೆಯಲ್ಲಿದೆ. ಇದನ್ನು ನಿಮಗೆ ಏನು ಏನಂತಾರೆ, ಸೌಂದರ್ಯವರ್ಧಕ ಎಲೆ ಅಂತೀರಲ್ಲ, ಇದನ್ನೆಲ್ಲ ಹಚ್ಚಿ ನೋಡ್ರಿ ನೀವು. ಇದ್ರ ಪೌಡ್ರು ನಿಮ್ಗೆ ತೋರಿಸಿ ನೋಡಿ, ಇದ್ರ ಪೌಡ್ರು ಇಲ್ಲಿದೆ ನೋಡದ, ಇದ್ರ ಪೌಡ್ರು ಅದ ಈ ಈ ಪೌಡ್ರ್ ಇಲ್ಲಿ ಬೆಳೆದೈತೆ ನೋಡಿ ಇಲ್ಲಿ ಅದ. ಇದನ್ನು ಇದನ್ನು ಕಂಟಿನ್ಯೂ ಔಡ್ಲು ಹೊಲಕ್ಕೆ ಅಡ್ಡೆ ಬಿಡ್ರಿ. ನಿಮ್ಮ ಸ್ಕಿನ್ ಪೇರೆಲ್ಲ ಹಚ್ಚಿರಿ ಏಳು ವಾರಕ್ಕೆ ಬೆಳಗ್ಗೆ ಹಾಕಿರಿ ಅಂತೀರಲ್ಲ, ನಿಮ್ಮ ಜಮೀನ್ದಾಗ ಔಡ್ಲು ಹಾಕಿದ ಹೊಲ್ದಾಗ ನೀವು ಒಂದು ತಿಂಗಳು ಅಡ್ಡೆ ಬಿಡ್ರಿ, ಕೊಟೇಶನ್ ಈ ಬ್ಲಾಕ್ ಇದೆಯಲ್ಲ ಒಮ್ಮೆಗೆ ಹೊಯ್ಟಾಗಿ ಬಿಡ್ತೈತಿ.
ನಾವು ಬೆಳಗ್ಗೆ ಆಗ್ಬಿಡ್ತೀವಿ.
ಬೆಳಗ್ಗೆ ಹಾಕಿ ಬಿಡ್ತೀವಿ. ನೀವು ನಿಮ್ಮ ಹೊಲ್ದಾಗ ಅಡ್ಡಿಡ್ತೀರಿ, ನೀವು ಬೆಳಗ್ಗೆ ಹಾಕಿರಿ. ನೀವು ಮಂದಿ ಹೊಲಕ್ಕೆ ಯಾಕೆ ಅಡ್ಡಿಡ್ತೀರಿ? ಮಂದಿದು ಯಾಕೆ ಬೇರೆ ಹಚ್ಚಿ ದುಡ್ಡು ಖರ್ಚು ಮಾಡ್ತೀರಿ?
ಬೇಡ ಬೇಡ.
ಯಾವುದೂ ಬೇಡ ಇದು. ಇದ್ರ ಆಯಿಲ್ ಹಚ್ಕಿರಿ, ನಿಮಗೆ ಮೊಣಕಾಲು ನೋವು ಬರಲ್ಲ. ಇದರಲ್ಲಿ ಇದೈತಲ್ಲ, ಇದನ್ನು ಏನು ಮಾಡಕ್ಕಂದ್ರೆ ಒಂದು ಎಲೆ ಬಗ್ಗೆ ಇದು ಬೇಕಂದಿಲ್ಲ, ಹ್ಞೂ ಈ ಎಲೆ ನಿಮ್ಗೆ ಆಯುರ್ವೇದಕ್ಕೆ ತೋರಿಸ್ತೀನಿ. ಈ ಎಲೆ ಇದೆಯಲ್ಲ, ಇದ್ರ ಮೇಲೆ ಸಾಸಿವೆ ಎಣ್ಣೆ ಹಚ್ಬೇಕು, ಅಥವಾ ಇದ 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 ಎಣ್ಣೆ ಹಚ್ಚಿರಿ, ಯಾವುದು ಔಡ್ಲೆ ಎಣ್ಣೆ.
ಹ್ಞೂ ಹ್ಞೂ ಔಡ್ಲೆ ಎಣ್ಣೆ.
ಬಾ ಈ ಕಡೆ ಬಾ. ಇದು ಔಡ್ಲೆ ಎಲೆ.
ಹ್ಞೂ
ಈ ಎಲೆ ಮಹತ್ವ ಹೇಳಕತ್ತೀನಿ. ಈ ಬಿತ್ತದಾಯ್ತು, ಇದಾಯಿತು. ಈ ಔಡ್ಲೆ ಎಲೆ ಎಣ್ಣೆ ಮೇಲೆ ನಾವು ಔಡ್ಲೆ ಎಣ್ಣೆ ಹಚ್ಬೇಕು ಈ ಎಲೆ ಮೇಲೆ. ಈ ದೋಸೆ ಮಾಡೋಂಥ ಇದು ಹಂಚು ನೋಡ್ರಿ, ಅಥವಾ ನೀವು ರೊಟ್ಟಿ ಮಾಡೋ ಹಂಚಿಲ್ಲ, ಆ ಹಂಚು ಸ್ವಲ್ಪ ಬೆಚ್ಚಗೆ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಇದು ಇಡ್ಬೇಕು, ಸ್ವಲ್ಪ ಬೆಚ್ಚಗೆ.
ಹ್ಞೂ ಹ್ಞೂ
ಈ ಎಲೆ ಮೇಲೆ ಎಣ್ಣೆ ಹಚ್ಚಿರ್ಬೇಕು, ಅದ್ರ ಮೇಲೆ ಅರಿಶಿನ ಹಾಕ್ಬೇಕು.
ಎಣ್ಣೆ ಹೆಚ್ಚಿ ಹ್ಞೂ
ಇದ್ರ ಮೇಲೆ ಅರಿಶಿನ ತೆಳ್ಳಗೆ ಹಾಕ್ಬೇಕು.
ಹ್ಞೂ
ಹಾಕಿಂದ ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕ್ಬೇಕು.
ಹ್ಞೂ
ಏನಾಗತ್ತೆ, ಇದನ್ನು ದೋಸೆ ಹೆಂಗೆ ಮಾಡ್ತೀರಿ ದೋಸೆ ಮಾಡಿರಿ.
ಹ್ಞೂ
ಇದನ್ನು ನಿಮ್ಮ ಮೊಣಕಾಲು ನೋವು ಐತೆ ಅಂತೀರಲ್ಲ, ಈ ಮೊಣಕಾಲು ನೋವು ಐತಲ್ಲ, ಇದಕ್ಕೆ ಹಿಂಗೆ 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 ಕಟ್ಗೇರಿ, ಇಷ್ಟು ಕಟ್ಟಿ ಇದಕ್ಕೊಂದು ಏನಾರ ಒಂದು ಅರಿಬಿ ಸುತ್ತಿ ಬಿಡ್ರಿ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ನೋ ಇದ್ರಂಗಿಂತ ನೀವು ಒಂದು ಒಂದು ವಾರ ಅಥವಾ ಹದಿನೈದು ದಿವಸ ಮಾಡಿರಿ, ನಿಮ್ಮ ಪೇನ್ ಎಷ್ಟು ಕಡಿಮೆ ಆಗುತ್ತೆ ನೋಡಿರಿ. ಅವಳಿ ಎಣ್ಣೆ ಹಚ್ಚಿರ ಹಚ್ಚಿರಿ, ಅಥವಾ ಸಾಸಿವೆ ಎಣ್ಣೆ ಹಚ್ಚಿರಿ, ಹಚ್ಚಿ ನೋಡಿರಿ ನೀವು. ಅದಕ್ಕೊಂದು ಅರಿವಿ ಸುತ್ತಿರಿ.
ಹ್ಞೂ ಹ್ಞೂ
ಬೆಳಗ್ಗೆ ನೋಡಿರಿ ನಿಮ್ಗೆ ಎಷ್ಟು ಆಯುರ್ವೇದಕ್ಕೆ ನಿಮ್ಗೆ ಸತ್ವ ಸಿಗುತ್ತಂತೆ.
ಅಂದ್ರೆ ಸ್ವಲ್ಪ ಬಿಸಿ ಮಾಡಿ ಹಚ್ಕೊಂಬಿಡೋದು.
ಸ್ವಲ್ಪ ಬಿಸಿ ಮಾಡ್ಬೇಕು. ಇದು ದೋಸೆ ಹೆಂಗೆ ಮಾಡ್ತೀರಿ ಆ ಟೈಪ್ ಮಾಡಿರಿ, ಎಲ್ಲ ಕರಿಗೆ ಬಿಡುತ್ತೆ.
ಹ್ಞೂ
ಆ ಎಣ್ಣೆ, ಇದು ಉಪ್ಪು, ಅರಿಶಿನ ಎಲ್ಲ ಕರಿಗೆ ಬಿಡುತ್ತೆ.
ಹ್ಞೂ
ಅಷ್ಟು ಇದು ಪವರ್ಫುಲ್ ಐತಿ ಎಲೆಯಾಗ. ಇದ್ರಾಗಿರ್ತಕ್ಕಂಥದ್ದು ಔಷಧ, ನೀವು ಎಲೆಗಿರೋ ಔಷಧ, ಸಾಸಿವೆ ಎಣ್ಣೆ ಔಷಧ.
ಹ್ಞೂ ಎಲೆಗಿರೋದು ಔಷಧ, ಅದ್ರ ಮ್ಯಾಗ ಎಣ್ಣೆ ಹಚ್ಚಿದ್ದು ಔಷಧ. ಹಾಂ, ಔಡ್ಲೆ ಎಣ್ಣೆ
ನೀವು ಸಾಸಿವೆ ಎಣ್ಣೆ ಉಪಯೋಗ ಮಾಡಿರಿ, ಅವಳ ಎಣ್ಣೆ ಉಪಯೋಗ ಮಾಡಿರಿ. ಅದ್ರ ಮೇಲೆ ಉಪ್ಪು. ಅದೇನೈತೆ ನಿಮ್ಮ ದೋಸೆ ಮಾಡಿದ್ರೆ ದೋಸೆ ಮಾಡಿಬಿಡ್ರಿ. ಇದನ್ನ ದೇವರು ಕೊಟ್ಟ ಎಲೆಯನ್ನು ನೀವು ದೋಸೆ ಮಾಡಿ, ಅದನ್ನು ಸ್ವಲ್ಪ ಈ ಕೆಳಗಡೆ ಇಡ್ರಿ, ಯಾಕಂದ್ರೆ ಆರ್ಬೇಕು.
ಅದ್ರ ಪೌಡ್ರ
ಮತ್ತೆ ಬೆಚ್ಚ ಮತ್ತೆ ಯಾರು ಸುಟ್ಟು ಮತ್ತೆ ಕಾಲು ಸುಟ್ಟು ಮತ್ತೆ ನನ್ನ ಮ್ಯಾಗ ಕೇಸ್ ಮಾಡ್ರಿ. ಇದು ಎಲ್ಲ ಸ್ವಲ್ಪ ಏನಾಗುತ್ತೆ, ಕ ಇದೆಲ್ಲ ಕರಿ ಬಿಡುತ್ತೆ. ಎಲೆ ಸ್ವಲ್ಪ ಬೆಚ್ಚ ಬಿಡಿತೆ ಅಂದ್ರೆ ಕರಿ ಬಿಡುತ್ತೆ. ಅದನ್ನೇ ಮಾಡಿರಿ, ನಿಮ್ಮ ಕಾಲ ಮೇಲೆ ಇಷ್ಟು ಈ ಟೈಪ್ ಹಾಕ್ಯಂಡು ಅದು ಏನಿರುತ್ತೆ ಅದನ್ನು ಹಿಂಗೆ ಹಚ್ಕೊಂಬಿಡ್ರಿ.
ಸ್ವಲ್ಪ ನೋವು ನೋವು ಅಂತ ನೋಡ್ಕೊಂಡು
ನೋವಾಗಂತ ನಿಮ್ಗೆ ಏನು ಮೊಣಕಾಲು ಚಿಪ್ಪು ನೋವು ಐತಲ್ಲ, ತಾತ್ಕಾಲಿಕ ಶಮನ. ಪೂರ್ತಿ ನಾನೇನು ವೈದ್ಯಕೀಯ ಕ್ಷೇತ್ರದಾಗಲ್ಲ, ತಾತ್ಕಾಲಿಕ ನಿಮ್ಗೆ ನಾ ಮಾಡೀನಿ. ನಾ ಮಾಡಿದವ್ರಿಗಿನ್ನು ಕೆಲ ಭಾಳ ಜನ ನಮ್ಮ ಜಮೀನಲ್ಲಿ ಕೆಲಸ ಮಾಡೋರಿಗೆ ನಾ ಇದೇ ಮಾಹಿತಿ ಕೊಟ್ಟೀನಿ. ದನಿ ನಮ್ಗೆ ಇಷ್ಟು ಅಡ್ಡಾಡಕ್ಕೆ ಬರ್ತಿದ್ದಿಲ್ಲ, ನಮ್ಮ ನಿಮ್ಮೆಲ್ಲ ಕುಂದ್ರಕ್ಕೆ ಹಾಕಿದ್ದಿಲ್ಲ, ನಿಮ್ಮ ದಾಳಂಬ್ರಲ್ಲಾಗ ನಿಮ್ಮ ಅವಳೆಲ್ಲ ಇಷ್ಟು ಕೆಲಸ ಮಾಡಕತ್ತೀವಲ್ಲ, ನೀವೇ ನಮ್ಮ ತಂದೆ ಮಕ್ಕಳು ತಂದಿರಿ ಅಂತ ಅನ್ನಕತ್ತಾರ.
ಮೊಣ್ಕಲ್ಲು ಮೊಣ್ಕಲ್ಲು ನೋವಿದ್ದವ್ರಿಗೆ ಅಂದ್ರೆ ನೋವು ಅಷ್ಟು ಕಡಿಮೆ ಇದ್ರ ಬಡ್ಕೊಂಡಿದ್ದು.
ಅವ್ರಿಗೆ ಅಷ್ಟು ನೋವಿತ್ತು, ರಾತ್ರಿ ಮಲಗಕ್ಕೆ ಆಗ್ತಿದ್ದಿಲ್ಲ, ಅಷ್ಟು ಚೊಟ್ಟು ಕೂಡ ಮೊಣಕಾಲು ಚಿಪ್ಪು ಚಿಪ್ಪು ಅಂತಂದು ಅಳುತ್ತಿದ್ರು ಅವರೆಲ್ಲ.
ಹ್ಞೂ
ಈಗ ಅವ್ರಿಗೆ ಏನಾನ ನಾನು ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ನನ್ನ ಹೊಲ್ದಾಗೆಲ್ಲ ಉಳ್ಳೋದು ಒಂದು ಎಲೆ ಹರ್ಕೊಂಡು ಹೋಗ್ರಿ, ಅದ್ರೆ ಮಾಡಿರಿ, ರಥ ಮಲಗಿ ರಾತ್ರಿ ಮಲಗ್ರಿ, ಮತ್ತೆ ಮುಂಜಾನೆ ಸ್ನಾನ ಮಾಡಿ ಬರ್ರಿ, ಮತ್ತೆ ನೀವು ಉಳ್ಳ ಹರ್ಕೊಂಡು ಹೋಗ್ರಿ.
ಹ್ಞೂ ಹ್ಞೂ ಹ್ಞೂ
ನಾ ದುಡ್ಡೇ ಇಲ್ಲಲ್ರಿ, ಇದು ದುಡ್ಡು ಇಲ್ಲದ ಔಷಧಿ ಹೇಳಕತ್ತೀನಿ. ದುಡ್ಡು ಕೊಟ್ಟು ನೀವು ಯಾವನೊಬ್ಬ ಮಾಡ್ತಾನ ಇದು ನಿಮ್ಮ ಔಡ್ಲ ಹಾಕ್ಯಾರಿ, ನಿಮ್ಮ ಜಮೀನ್ದಾಗ ಹಿತ್ಲ ಬೀಳಿ ಎಲ್ಲೇ ಇದೆ ಒಂದು ಹಾಕ್ಯಾರಿ, ಏನಿದೆ ಔಷಧ ಇಲ್ಲ, ದುಡ್ಡೇ ಇಲ್ಲ.
ಒಂದು ಏನೋ ಹಿತ್ಲದಾಗ ಅಥವಾ ಮನೆ ಮುಂದೆ ಒಂದು ಔಡ್ಲ ಹಾಕ್ಕೊಂಡು. ಹ್ಞೂ
ದುಡ್ಡು ಇಲ್ಲದೆ ನಿಮ್ಗೆ ನಾನಾ ಇದನ್ನ ಐದುನೂರು ರೂಪಾಯಿ ಅಂದ್ರೆ ನೀವು ತೊಗೊಂಡು ಹೋಗ್ತೀರಿ.
ಹೌದು ಹೌದು
ಆದ್ರೆ ಐದು ರೂಪಾಯಿ ಕೊಟ್ಟು ನಿಮ್ಮ ಮನೆಗೆ ಹೊಲಕ್ಕೆ ಹೋಗಿ ನಿಮ್ಮ ಹೊಲ್ದಾಗ ಅಥವಾ ನಿಮ್ಮ ಹಿತ್ತಲ್ದಾಗ ಎಲ್ಲರೂ ಒಂದು ಬೆಳೆಸ್ರಿ. ಇದಕ್ಕೆ ಸಾವಿಲ್ಲದ ಇದು ಗಿಡ. ಇದು ಬೆಳೆಗೆ ಎಲ್ಲದಕ್ಕೆ ಸಾವೈತಿ, ಅವಳಕ್ಕೆ ಸಾವ ಇಲ್ಲ.
ಹೌದು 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 ಸಾವಿಲ್ಲ.
ಈ ನಿರಂತರ ಗಿಡ ಆಗಿಬಿಡುತ್ತೆ ಅದು. ಎಷ್ಟು ಬೆಳಿತೈತೆ ಅನ್ನೋದು ಗೊತ್ತಿಲ್ಲ, ನಿರಂತರ ತೆನಿ ಕಟ್ ಮಾಡಿದಾಗ ಬೆಳೀತಾ ಇರ್ತದೆ. ನಮ್ಮ ದೇವ್ರು ಕೊಟ್ಟ ವರ ಇದು. ಇದು ನಿರಂತರ ಇರುತ್ತೆ, ಉಣ್ಬೇಕಂತಲ್ಲ, ನಿಮ್ಮ ನೋವು ನಿರೋಧಕನೇ ಐತಿ. ಅವಳು ಎಣ್ಣೆ ಹಚ್ಚಿ ನೋವು ಹೋಗುತ್ತೆ, ಮತ್ತು ಎಲೆಗೆ ಎಷ್ಟು ಎಣ್ಣೆ ಇರ್ಬೋದು ಹೇಳಿ?
ಹ್ಞೂ
ಎಷ್ಟು ಇರ್ಬೋದು ರೀ, ಎಲ್ಲಿ ಇದ್ರಾಗ ಎಲ್ಲ ಇರ್ತಕ್ಕಂಥದ್ದು ಓಸು ನಮ್ಗೆ ಬೆಚ್ಚಗೆ ಮಾಡಿಬಿಟ್ರೆ ಬಂದ್ಬಿಡುತ್ತೆ.
ಪ್ರತಿಯೊಂದು ಬಂದು
ಅದಕ್ಕೆ ಇದನ್ನು ಬಳಕೆ ಮಾಡ್ಕೇರಿ. ಆಮೇಲೆ ನಿಮ್ಮ ಮಾರ್ಕೆಟ್ ಬಗ್ಗೆ ನಮ್ಮ ಕೊಟೇಶ್ ಹೇಳ ಭಾಳ ಹೇಳಕತ್ತಾರ, ಬರ್ರಿ.
ಭಾಳ ಜನ ಕೇಳೋದು ಇದೊಂದು ಪ್ರಶ್ನೆ.